ಹಾಯ್ ಸರ್, ಮನುಕುಮಾರ್ ಅಂತ ನನ್ನ ಹೆಸರು. ಇಲ್ಲೇ ರಾಮನಗರ ಜಿಲ್ಲೆ, ಕನಕಪುರ ತಾಲೂಕು, ಆ, ಕಸಬಾ ಹೋಬಳಿ, ಹೊರಳಗಲ್ ದಾಖಲೆ, ಕ ಹೊಸದೊಡ್ಡಿ ಅಂತ ವಿಲೇಜ್. ಇಲ್ಲಿ ನಾನು ಮ ಆಯ್ಸ್ಟರ್ ಮಶ್ರೂಮ್ ಅಂತೇಳಿ ಶುರು ಮಾಡಿದ್ದೀನಿ. ಬಿಫೋರ್ ನಾನು ಬಂದು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಅಕೌಂಟೆಂಟ್ ಜಾಬು. ಸೊ ನನಗದು ಆ್ಯಕ್ಚುಲಿ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಆ್ಯಂಡ್ then ಏನಾದರೂ ಒಂದು ವರ್ಕ್ ಶುರು ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊತಾ ಇದ್ದೆ. ಆಲ್ಮೋಸ್ಟ್ ಒಂದು ಯೂಟ್ಯೂಬ್ಗಳೆಲ್ಲ ಎಲ್ಲ ವೀಡಿಯೋಸ್ಗಳು ನೋಡಿ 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 ಕೊನೆಗೆ ನಾನು ಮಶ್ರೂಮ್ ಮಾಡಬೇಕು ಅಂತೇಳಿ ಒಂದು ಮೈಂಡ್ ಸೆಟ್ ಮಾಡಿಕೊಂಡು ಅದಕ್ಕೆ ಹೋಗಿ ಟ್ರೈನಿಂಗ್ ಕೂಡ ತೊಗೊಂಡೆ. ಬ್ಯಾಂಗ್ಳೂರ್ I H R training ತೊಗೊಂಡು ಆ್ಯಂಡ್ then next ಅಲ್ಲಿಂದ ನಾನು ಆ, ಅಲ್ಲಿ ಮುಗಿಸ್ಕೊಂಡು ಬಂದಾದಮೇಲೆ ಅಲ್ಲೇ ಸೇಲ್ಸ್ ಶುರು ಮಾಡಿದೆ. ಓಕೆ, ಇಲ್ಲೇನೋ ಟ್ರೈನಿಂಗ್ ಕೊಟ್ಟಿದ್ದಾರೆ, ಬಟ್ ಇದಕ್ಕೆ ಸೇಲ್ಸ್ ಏನು ಮಾಡೋದು, ಸೇಲ್ಸ್ ಕೂಡ ನಿಮ್ಮ ಮೇಲೆ ಡಿಪೆಂಡ್ ಅಂತ ಅಂದ್ಬಿಟ್ಟು ಹೇಳಿದ್ರು ಅವರು. ಅದಕ್ಕೆ ನಾನೇನು ಮಾಡಿದೆ, ಬೇರೆ ಕಡೆಯಿಂದ ಬೈ ಮಾಡ್ತಾ ಇದ್ದೆ ಮಶ್ರೂಮ್. ನನಗೆ ಆಲ್ಮೋಸ್ಟ್ ಅಲ್ಲೂ ಕರ್ನಾ ಅಂದರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದ ಮಶ್ರೂಮ್ ತರ್ಸ್ಕೊತಾ ಇದ್ದೆ. ಆಂಧ್ರ, ಈ ಕಡೆ ತಮಿಳ್ನಾಡು, ಚೆನ್ನೈ, ಈ ಕಡೆ ಪುದುಚೇರಿ, ಈ ಕಡೆ ಎಲ್ಲ ಆಲ್ಮೋಸ್ಟ್ ಈ ಕಡೆಯಿಂದೆಲ್ಲ ನನಗೆ ಈ ಕಡೆ ಊಟಿ ಕಡೆಯಿಂದೆಲ್ಲ ಬರ್ತಾ ಇತ್ತು ಮಶ್ರೂಮು. ನನಗೆ ಇನ್ನೊಂದು ಸಪ್ಲೈ ಕರೆಕ್ಟಾಗಿ ಬರ್ತಾ ಇರಲಿಲ್ಲ. Because of ಅವರು ಟೆಂಪ್ರೇಚರ್ ಕರೆಕ್ಟಾಗಿ ಮೇಂಟೈನ್ ಮಾಡ್ದೇನೆ ಒಂದಿನ ಹತ್ತು ಕೆ ಜಿ ಕೊಟ್ಟರೆ ಇನ್ನೊಂದಿನ ಮೂವತ್ತು ಕೆ ಜಿ ಕೊಡ್ತಾಯಿದ್ರು. ಈ ಥರ ನನಗೆ ಕಸ್ಟಮರ್ಗಳು ಮಿಸ್ ಆಗಿಬಿಡ್ತಾಯಿದ್ರು. ಅದಕ್ಕೆ ನಾನೇ ಮಾಡಿದೆ, ನಾನೇ ಟ್ರೈನಿಂಗ್ ತೊಗೊಂಡಿದ್ದೀನಿ, ಸೇಲ್ಸ್ ಕೂಡ ಚೆನ್ನಾಗಿದೆ. ಸೊ ಒಂದು ಡೈಲಿ ನಾನು ಹೆಂಗೆ ಇಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ನಾನು ಸೇಲ್ ಆಗುತ್ತೆ ಇಲ್ಲಿ ಆಸ್ಟರ್ ಮಶ್ರೂಮ್. ಯಾಕಂದರೆ ಆಸ್ಟರ್ ನಿಮ್ಗೆ ಅಷ್ಟು ಸೇಲ್ ಮಾಡೋದೇ ದೊಡ್ಡ ವಿಚಾರ. ಈಗ ನಿಮ್ಗೆ ಈಗ ಇರೋ ಬಟನ್ ಮಶ್ರೂಮ್ ಬಂದು ನಮ್ಮಲ್ಲಿ ಯಾರು ಫಾರ್ಮಿಂಗ್ ಮಾಡೋರಿಲ್ಲ. ಆಲ್ಮೋಸ್ಟ್ ನಮ್ಗೆ ಔಟ್ ಆಫ್ ಕರ್ನಾಟಕ ಏನು ಬರುತ್ತೆ, ಈ ಮಹಾರಾಷ್ಟ್ರ, ಪುಣೆ, ಆ, ಗೋವಾ ಈ ಕಡೆಯಿಂದನೇ ನಿಮಗೆಲ್ಲ ನಿಮ್ಮ ಬಟನ್ ಮಶ್ರೂಮ್ ಬರೋ ನಮ್ಗೆ ಬ್ಯಾಂಗ್ಳೂರಿಗೆ ಬಂದು ಇಂಪೋರ್ಟ್ ಆಗುತ್ತೆ. ನಮ್ಮ ಕರ್ನಾಟಕಕ್ಕೆ ಇಂಪೋರ್ಟ್ ಆಗೋದೇ ಅಲ್ಲಿಂದ. ನಮ್ಮ ಬೆಂಗಳೂರಲ್ಲಿ ಬಂದು ಯಾರೂ ಬಟನ್ ಮಶ್ರೂಮ್ ಫಾರ್ಮಿಂಗ್ ಮಾಡ್ತಾ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ಆಸ್ಟರ್ ಮಶ್ರೂಮ್ನೇ ನಾವು ಮಾಡ್ಕೊಂಡು ಮಾಡ್ಬೋದಲ್ಲ ಕಡಿಮೆ ವೆಚ್ಚದಲ್ಲಿ ಅಂತ ಹೇಳ್ಬಿಟ್ಟು ನಾನು ಅದನ್ನ ಒಂದು ಪ್ಲಾನ್ ಇಟ್ಕೊಂಡು ಸೇಲ್ಸ್ ಕೂಡ ಅಲ್ಲೇ ಮುಗಿಸ್ಕೊಂಡು ಅದನ್ನ ತಗೊಬಂದು ನನ್ನ ಊರಲ್ಲಿ ರೆಡಿ ಮಾಡೋಕ್ಕೆ ಅಂತೇಳಿ ಫಾರ್ಮ್ ರೆಡಿ ಮಾಡ್ಕೊಂಡು ಈಗ ಮಾಡ್ತಾ ಇದ್ದೀನಿ ಸರ್. ಇದು ಆ್ಯಕ್ಚುಲಿ ಫಾರ್ಮ್ ನಂದು, ಇದು ಕೂಡ ನಮ್ಮ ಮನೆ. ಇದು ಡಾರ್ಕ್ ರೂಮ್ ಮಾಡಿಕೊಂಡು ಇದು ಲೈಟ್ ರೂಮ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಸರ್. ಆ್ಯಂಡ್ then next ಈಗ ಪ್ರೊಸೆಸ್ ನಿಮಗೆ ಸ್ಟಾರ್ಟಿಂಗ್ ಏನು ಬರುತ್ತೋ ಅಲ್ಲಿಂದ ಕೂಡ ನಾನು ನಿಮಗೆಲ್ಲ ಶೋ ಮಾಡ್ಕೊಡ್ತೀನಿ, ಬನ್ನಿ ಸರ್. ಸರ್ ಆ್ಯಕ್ಚುಲಿ ಬಂದು ಸ್ಟಾರ್ಟಿಂಗ್ ನಿಮಗೆ ಬರೋದೇ ಮೇಯ್ನು ಇಲ್ಲಿ ಸುಮಾರು ನಾಲ್ಕರಿಂದ ಐದು ವೆರೈಟೀಸಿನಲ್ಲಿ ನಿಮಗೆ ಮಶ್ರೂಮ್ ಇದನ್ನ ಫಾರ್ಮಿಂಗ್ ಮಾಡ್ಬೋದು ಸರ್. ಒಂದು ಹುಲ್ಲು, ಭತ್ತದ ಹುಲ್ಲು ಏನು ಬರುತ್ತೆ, ಭತ್ತದ ಹುಲ್ಲು. ನೆಕ್ಸ್ಟ್ ನಿಮಗೆ ಈ ಜೋಳದ ದಿಂಡು ಬರುತ್ತಲ್ಲ, ನಾವು ತಿಂದ್ಬಿಟ್ಟು ಜೋಳ ಬಿಸಾಕ್ತೀವಲ್ಲ ದಿಂಡು, ಅದನ್ನ ಪುಡಿ ಮಾಡಿರ್ತಾರೆ, ಆ ದಿಂಡಲ್ಲೂ ಕೂಡ ಮಾಡ್ಬೋದು. ನೆಕ್ಸ್ಟ್ ನಿಮಗೆ ಕಬ್ಬಂದು ಜಲ್ಲೆ ಬರುತ್ತಲ್ಲ, ರಸ ಹಿಂಡ್ಬಿಟ್ಟು ಬಿಸಾಕ್ತೀವಲ್ಲ, ಅದರಲ್ಲೂ ಕೂಡ ನಿಮಗೆ ಮಾಡ್ಬೋದು. ಅಂಡ್ ನೆಕ್ಸ್ಟ್ ನಿಮಗೆ ಗೋಧಿ ಒಟ್ಟು ಬರುತ್ತಲ್ಲ, ಅದರಲ್ಲೂ ಕೂಡ ಮಾಡ್ಬೋದು. ಬಟ್ ನಿಮ್ಗೆ ಎಲ್ಲದರಲ್ಲೂ ಕೂಡ ಈಲ್ಡ್ ಜಾಸ್ತಿ ಬರೋದು ಯಾವ್ದಪ್ಪ ಅಂದ್ರೆ ಈ ಭತ್ತದ ಹುಲ್ಲು. ಈ ಭತ್ತದ ಹುಲ್ಲು ಹೊಡಿಯಕ್ಕೆ ನಾನು ಭತ್ತದ ಹುಲ್ಲು ನೋಡಿ, ಇದು ಫುಲ್ ಎಲ್ಲ ಮೆದೆಗಳು ತಂದು ಹಾಕೊಂಡಿದ್ದೀನಿ ನಾನು. ಇಲ್ಲಿ ಮೆದೆ ಇದೆ, ಇದೇ ತರದ ಹುಲ್ಲು ನನ್ನ ಹತ್ರ ಇಲ್ಲ ಅಂದ್ರೆ ಸುಮಾರು ಒಂದು ಒಂದು ಇನ್ನೂ ನಾಲ್ಕು ಲೋಡ್ ಎಕ್ಸ್ಟ್ರಾ ಇದೆ. ಇಲ್ಲೇ ನಮ್ಮೂರಲ್ಲೇ ತೊಗೊಂಡಿರೋದು, ಬೇಕಾದಾಗ ತೊಗೊಂಡೋಗಿ ಅಂತ ಹೇಳಿದ್ದಾರೆ ನಮ್ಮ ಅಣ್ಣ ತಮ್ಮದಿರ್ದೆ. ಅದು ತಗೊಬಂದು ನಾನು ಹಾಕೋಬೋದು ನಿಧಾನಕ್ಕೆ. ಅದಾದ ಅದನ್ನ ಹುಲ್ ತಗೊಬಂದಾದ್ಮೇಲೆ ಸರ್, ಇದು ಚಾಫ್ ಕಟ್ಟರ್ ಹುಲ್ಲು ಹೊಡಿಯೋದಕ್ಕೆ. ಈ ಚಾಫ್ ಕಟ್ಟರ್ ನಾನು ಮಾಡ್ತೀನಿ, ಒಂದ್ ಇಂಚು ಹುಲ್ಲನ್ನ ಕಟ್ ಮಾಡ್ಕೊಂತೀನಿ. ಒಂದ್ ಇಂಚು ಹುಲ್ ಕಟ್ ಮಾಡ್ಕೊಂಡು ನೆಕ್ಸ್ಟ್ ಅದನ್ನ ಇಲ್ಲಿಗೆ ಬರುತ್ತೆ. ಈ ಹುಲ್ ಕಟ್ ಮಾಡಿ ಹಾಕಿದ್ದಾರೆ ನೋಡಿ, ಈ ಹುಲ್ಲುನ, ಇದು ಹುಲ್ಲಿದು, ಇದು ಭತ್ತದ ಹುಲ್ಲು ಕಟ್ ಮಾಡಿರೋದು ಇದು. ಆ ಚಾಫ್ ಕಟರ್ ಆಗುತ್ತೆ ನಿಮಗೆ, ಚಿಕ್ಕ ಚಿಕ್ಕ ಪೀಸ್ ಹುಲ್ಲು ಕಟ್ ಆಗುತ್ತೆ. ಈ ಚಿಕ್ಕ ಚಿಕ್ಕ ಹುಲ್ಲು ಹುಲ್ಲು ಏನು ಹಿಂಗೆ ಕಟ್ ಆಗುತ್ತೆ, ಇಷ್ಟು ಇಷ್ಟು ಕಟ್ ಆಗುತ್ತೆ. ಇದನ್ನ ನಾವೇನು ಮಾಡ್ತೀವಿ, ಇದನ್ನ ತಗೊಂಡು ಈ ಬ ಈ ಒಂದು ಮೂಟೆ ಇದೆ ನೋಡಿ, ಈ ಮೂಟೆಗಳೆಲ್ಲ ತುಂಬಿ ತುಂಬಿ ಮಡಿಕೊಂತೀವಿ. ತುಂಬಿ ತುಂಬಿ ಇಟ್ಕೊಂಡು ನಾವೇನು ಮಾಡ್ತೀವಿ, ಯಾಕಂದ್ರೆ ಇದನ್ನೇ ನಾನು ಪರ್ಪಸ್ ಏನಕ್ಕೆ ಹಾಕೊಂಡಿದ್ದೀನಿ ಅಂದ್ರೆ, ಕೆಲವರು ನಿಮಗೆ ಗೋಣಿ ಚೀಲ ಯೂಸ್ ಮಾಡ್ತಾರೆ. ಗೋಣಿ ಚೀಲ ಯೂಸ್ ಮಾಡಿದ್ರೆ ನಿಮಗೆ ನೀರು ಜಾಸ್ತಿ ಒಳಗಡೆ ಹೋಗಲ್ಲ, ಪ್ಲಸ್ ನಿಮಗೆ ಎತ್ಬೇಕಾದ್ರೆ ಕೂಡ ತುಂಬ ವೆಯ್ಟ್ ಜಾಸ್ತಿ ಅದು, ವರ್ಕ್ ಮಾಡೋರಿಗೆ ತುಂಬ ಸ್ಟ್ರೈನ್ ಆಗ್ಬಿಡ್ತಾರೆ. ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ, ಈ ಒಂದು ಹುಲ್ಲಿದೆ ಅದು ಇದಿದೆಯಲ್ಲ, ಅದಿದು ಈರುಳ್ಳಿ ಚೀಲ ಅಂತ ಹೇಳ್ತೀವಿ ಇದಕ್ಕೆ. ಈ ಈರುಳ್ಳಿ ಚೀಲಗೆ ಹುಲ್ಲು ತುಂಬಿದ್ರೆ ನೀಟಾಗೆ ನೀರು ಹುಲ್ಲು ಈ ಏನಿದು ಮೂಟೆ ಒಳಗಡೆ ಹುಲ್ಲು ಹೋಗುತ್ತೆ. ಈ ಈ ಮೂಟೆ ಒಳಗಡೆ ನೀರು ಜಾಸ್ತಿ ಹೋಗುತ್ತಲ್ಲ, ಅವಾಗ ಏನಾಗುತ್ತೆ, ಒಳಗಡೆ ಇರೋ ಹುಲ್ಲೆಲ್ಲ ನಿಮಗೆ ತೇವಾಂಶ ಚೆನ್ನಾಗಿ ಹಿಡಿಯುತ್ತೆ. ಈ ಮೂಟೆಲ್ಲ ತಗೊಬಂದು ನಾನೇನು ಮಾಡ್ತೀನಿ, ಇದಕ್ಕೆ ಅಂತ ಒಂದು ಸಪ್ರೇಟಾಗಿ ಒಂದು ತೊಟ್ಟಿ ಕಟ್ಸ್ಕೊಂಡಿದ್ದೀನಿ ಸರ್. ಹತ್ತಡಿಗೆ ಹತ್ತಡಿ ಅಗಲ ಮತ್ತೆ ಐದಡಿ ಉದ್ದ. ಅಗಲ ಹತ್ತಡಿ ಐದಡಿ ಉದ್ದ ಏನಕ್ಕೆ ಅಂತಂದ್ರೆ ಸರ್, ನಾನು ಡೈಲಿ ಆವ್ರೇಜ್ ಕಮ್ಮಿ ಅಂದರೂ ಕೂಡ ಇಲ್ಲಿದೆ ನೋಡಿ ಸರ್ ಈ ತೊಟ್ಟಿ, ಡೈಲಿ ಕಮ್ಮಿ ಆವ್ರೇಜ್ ಏನಂದ್ರು ಕೂಡ ನಾನು ಒಂದು ಹನ್ನೆರಡರಿಂದ ಹದಿನೈದು ಚೀಲ ಹಾಕ್ಬೇಕು ಇದಕ್ಕೆ. ಈ ಇಷ್ಟು ಚೀಲನ ನಾನು ಆಲ್ಮೋಸ್ಟ್ ಓವರ್ ನೈಟು ಒಂದು ಸೆವೆಂಟೀನ್ ಟು ಏಯ್ಟೀನ್ ಅವರ್ಸು ನಾನು ನಿಮ್ಗೆ ಇದರಲ್ಲಿ ಈ ಒಂದು ತೊಟ್ಟಿ ಒಳಗಡೆ ಇದನ್ನ ಚೆನ್ನಾಗೆ ಉನಿ ಹಾಕಕ್ಕೆ ಬಿಟ್ಬಿಡ್ತೀನಿ. ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಮೆಥಡಲ್ಲಿ ನಾವೇನು ಮಾಡ್ಕೋಲ್ಲ ಸರ್, ಪ್ಯೂರ್ಲಿ ಆರ್ಗ್ಯಾನಿಕ್ ಇದು. ಇದನ್ನ ನಾನೇನು ಮಾಡ್ತೀನಿ, ಈ ಹುಲ್ಲು ಆಗಿದೆಯಲ್ಲ, ಇದು ಮೂಟೆ ಎಲ್ಲ ಫುಲ್ ನೆಂದಿರುತ್ತೆ ಆಲ್ಮೋಸ್ಟ್. ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಹಾಕಿದ್ರೆ ನಾವು ಈ ಈ ಮೂಟೆ ಆಗಿ ಇಲ್ಲ ಇವಾಗ ಹಾಕಿದೆಲ್ಲ ಮೂಟೆ, ಈ ಮೂಟೆನ ನಾಳೆ ಬೆಳಿಗ್ಗೆ ಅಂದ್ರೆ ಆಲ್ಮೋಸ್ಟ್ ಮಧ್ಯರಾತ್ರಿ ಒಂದು ನಾಲ್ಕು ಗಂಟೆಗೆ ಎದ್ಬಿಟ್ಟು ಈ ಮೂಟೆಗಳೆತ್ತಿ ಹೊರಗಡೆ ನೆನೆ ಅಂದ್ರೆ ನೀರೆಲ್ಲ ಸೋರೋದಕ್ಕೆ ಹಾಕ್ಬಿಡ್ತೀವಿ. ಇಲ್ಲಿ ನೀರೆಲ್ಲ ಸೋರ್ಸ್ ಆದ್ಮೇಲೆ ತಿರ್ಗಿ ಅದನ್ನ ಎತ್ಕೊಂಡಾಗ ನಾವು ಅಲ್ಲಿ ಒಣೆ ಹಾಕಂತೀವಿ. ಆ ಟೈಮಲ್ಲಿ ಏನ್ ಮಾಡ್ತೀನಿ, ಈ ನೀರೆಲ್ಲ ಹೊರಗಡೆ ಇದನ್ನ ಬಿಟ್ಬಿಡ್ತೀನಿ. ಈ ನೀರ್ ಬಿಟ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಎಗೇನ್ ಇದಕ್ಕೆ ನೀರು ತುಂಬಾಕೊಂತೀನಿ. ಇದಕ್ಕೆ ನೀರು ಫುಲ್ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ನೀರು ತುಂಬಾಕಿ, ಯಾಕಂದ್ರೆ ಇದು ಕಮ್ಮಿ ಅಂದ್ರೂ ಕೂಡ ಒಂದು ಮೂರು ಸಾವಿರ ಲೀಟರ್ ನೀರು ಹಿಡಿಯುತ್ತೆ ಈ ತೊಟ್ಟಿ. ಈ ತೊಟ್ಟಿಗೆ ಮತ್ತೆ ಮುಕ್ಕಾಲು ಭಾಗ ನಾನು ನೀರು ತುಂಬಾಕಿ ಎಗೇನ್ ಮತ್ತೆ ನಾಳೆ ಬೆಳಿಗ್ಗೆ ಎದ್ಬಿಟ್ಟು ಹನ್ನೆರಡು ಚೀಲ, ಹನ್ನೆರಡರಿಂದ ಹದಿನೈದು ಚೀಲ ನಾನು ಮತ್ತೆ ಇದಕ್ಕೆ ಫಿಲ್ ಮಾಡ್ಕೊಂತೀನಿ. ಇದು ತಿರ್ಗಾ ಎಗೇನ್ ಮತ್ತೆ ನಾಳೆ ಬೆಳಿಗ್ಗೆ ಮಧ್ಯರಾತ್ರಿ ಮಧ್ಯರಾತ್ರಿ ಅಂದ್ರೆ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಎದ್ದು ನೀರೆಲ್ಲ ಬಿಟ್ಬಿಟ್ಟು ಇದನ್ನ ಎತ್ತಿ ಹೊರಗಡೆಗೆ ಸೋರ್ ಹಾಕೊಂತೀವಿ. ಈ ಒಂದು ಸೋರ್ ಹಾಕಿದ್ದು ನಾಲ್ಕರಿಂದ ಆಲ್ಮೋಸ್ಟ್ ಒಂದು ಐದೂವರೆ ಆರು ಗಂಟೆವರೆಗೂ ನೀರು ಸೋರುತ್ತೆ. ಎರಡು ಅವರ್ ಸೋರಿದ ನೀರು ಏನು ಮಾಡ್ತೀವಿ, ಅವಾಗೆಲ್ಲ ನೀರು ನೀರು ಏನಿರುತ್ತೆ ತೇವಾಂಶ ಎಲ್ಲ ಒಟ್ಟಾಗಿರುತ್ತೆ. ಆ ಮೂಟೆನ ಎತ್ಕೊಂಡ್ಬಂದು ಇಲ್ಲಿ ಸ್ಟೀಮಿಂಗ್ ಕೊಟ್ಕೊಂತೀವಿ ಸರ್. ಈ ಡ್ರಮ್ ಇದೆಯಲ್ಲ, ಈ ಈ ಡ್ರಮ್ಗೆ ನಾವೇನ್ ಮಾಡ್ತೀವಿ, ಬೆಂಕಿ ಹಾಕ್ಬಿಟ್ಟು ಸ್ಟೀಮಿಂಗ್ ಕೊಟ್ಕೊಂತೀವಿ. ಈ ಸ್ಟೀಮಿಂಗ್ ಒಳಗಡೆಗೆ ಎರಡು ಚೀಲ ಹಾಕಿರ್ತೀವಿ. ಎರಡು ಚೀಲ ಹಾಕ್ಬಿಟ್ಟು ಮೇಲ್ಗಡೆಗೆ ಒಂದು ಗೋಣಿ ಚೀಲನ ಫುಲ್ ಬಾಯಿಗೆ, ಇದು ಡ್ರಮ್ಮದ ಏನು ಬಾಯಿ ಬರುತ್ತೋ ಫುಲ್ ಎಲ್ಲ ಕವರ್ ಮಾಡಿ ಕಟ್ಬಿಟ್ಟು ಒಂದು ದಾರ ಹಾಕ್ಬಿಟ್ಟು ಕಟ್ಬಿಟ್ಟು ಇದಕ್ಕೆ ಫುಲ್ ಸ್ಟೋ ಇದು ಮಾಡ್ಬಿಡ್ತೀನಿ. ಆ ದಾರ ಹಾಕ್ಬಿಟ್ಟು ಕಟ್ಬಿಟ್ಟು ಕೆಳಗಡೆಯಿಂದ ಬೆಂಕಿ ಕೊಟ್ರೆ ಒಳಗಡೆ ನೀರ್ ಹಾಕಿ ಒಂದು ಸ್ಟ್ಯಾಂಡ್ ಇರುತ್ತೆ. ಆ ಸ್ಟ್ಯಾಂಡ್ ಕೆಳಗಡೆ ಒಂದ್ ಎರಡು ಇಂಚಷ್ಟು ಕೆಳಗಡೆ ಬಿಟ್ಬಿಟ್ಟು ನೀರ್ ಚೆನ್ನಾಗಿ ಅದು ಬಾಯ್ಲಿಂಗ್ ಒಂದು ಹಂಡ್ರೆಡ್ ಪಾಯಿಂಟ್ಗಿಂತ ಜಾಸ್ತಿ ಹೋಗುತ್ತೆ, ಅಷ್ಟು ಚೆನ್ನಾಗಿ ಕುದಿಸಿರ್ತೀವಿ ನೀರನ್ನ. ಅದನ್ನ ತಗೊಂಡು ಆ ಒಂದು ಆಲ್ಮೋಸ್ಟ್ ಒನ್ ಅವರ್, ಒಂದು ಒಂದುವರೆ ಅವರ್, ಎರಡು ಅವರ್ ಅಷ್ಟು ನಾವು ಆ ಬೆಂಕಿ ಹಬೆ ಕೊಟ್ಟು ಸ್ಟೀಮಿಂಗ್ ಕೊಟ್ಟು ಆ ಚೀಲಗಳನ್ನ ಏನ್ ಮಾಡ್ತೀವಿ, ಎರಡು ಅವರ್ ಆದ್ಮೇಲೆ ತೆಗೆದು ಎಂಟು ಗಂಟೆ ಮೇಲೆ ಒಣೆ ಹಾಕೊಂತೀವಿ. ನೀಟಾಗೆಲ್ಲ ಒಣೆ ಹಾಕ್ಬಿಟ್ಟು ಅದನ್ನ ಎತ್ತಿ ಪ್ಯಾಕಿಂಗ್ ಮಾಡ್ಕೊಳ್ಳೋದು ನಾವು. ಅವಾಗ ಪ್ಯಾಕಿಂಗ್ ಶುರು ಆಗುತ್ತೆ ನಮ್ಗೆ. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಮಾಯ್ಶ್ಚರ್ ಏನು ಬರುತ್ತೆ ತೇವಾಂಶ, ಆ ತೇವಾಂಶ ನಿಮ್ಗೆಲ್ಲ ಡ್ರೈ ಆದ್ಮೇಲೆ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಇರಬೇಕು. ಕೈಗೆ ಯಾವುದೇ ಕಾರಣಕ್ಕೂ ನೀರು ಜಾಸ್ತಿ ಸಿಗಬಾರ್ದು, ಸ್ವಲ್ಪ ಅಷ್ಟೇ ಇರಬೇಕು ಲೈಟಾಗಿ. ಆ ಒಂದು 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 ಸ್ವಲ್ಪ ಮುಟ್ಟಿದ್ರು ಕೂಡ ಮುಟ್ದಂಗೆ ಇರಬಾರ್ದು, ನೀರು ಕೈಗೆ ಅಂಟಬಾರ್ದು, ಅಷ್ಟು ಬೇಗ ಆರಾಗ್ಬಿಡ್ಬೇಕು ಉಳ್ ಬಿಟ್ಟಿದ ತಕ್ಷಣ. ಅಷ್ಟು ಇಟ್ಕೊಂಡು ಆಮೇಲೆ ಅದನ್ನ ಕೆಲಸ ಶುರು ಮಾಡ್ತೀವಿ. ಆವಾಗ ನಿಮಗೆ ಪ್ಯಾಕಿಂಗ್ ಶುರು ಆಗುತ್ತೆ ಸರ್. ಅದು ಮೇಯ್ನ್ ಈಗ ಇಲ್ಲಿಂದ ಆದ್ಮೇಲೆ ಅಲ್ಲಿಗೆ ಹೋಗುತ್ತೆ. ಈ ಕವರ್ ಬಂದು ಟ್ವೆಲ್ ಬೈ ಏಯ್ಟೀನ್ ಸೈಜ್ ಇದು. ಸೊ ಈ ಕವರಲ್ಲಿ ನಾವು ಏನಕ್ಕೆ ಪ್ಯಾಕ್ ಮಾಡ್ತೀವಿ ಅಂತಂದರೆ, ಆಲ್ಮೋಸ್ಟ್ ಕೆಲವರು ಇನ್ನೂ ಕಡಿಮೆ ಸೈಜು ಮಾಡ್ತಾರೆ. ಈ ಕವರ್ ನಾವು ಪ್ಯಾಕಿಂಗ್ ಮಾಡಿದ್ರೆ ಎರಡೂವರೆ ಕೆ ಜಿ ಬರುತ್ತೆ. ಈ ಹುಲ್ಲು ಬಂದು ನಾವಲ್ಲಿ ಬಾಯ್ಲಿಂಗ್ ಮಾಡ್ಕೊಂಡ್ಬಂದು ಇದನ್ನ ಈ ಹುಲ್ಲನ್ನ ಬಂದು ಇದನ್ನು ಒಣಗಿಸಿರ್ತೀವಿ. ಮಾಯ್ಶ್ಚರ್ ಬಂದು ನಿಮ್ಗೆ ಏಯ್ಟಿ ಪರ್ಸೆಂಟ್ ಕ್ಲಿಯರ್ ಆಗಿರಬೇಕು. ಹಿಂಗೆ ಮುಟ್ಟಿದ್ರೆ ಕೈಲಿ ಅಂಟಬಾರ್ದು ಜಾಸ್ತಿ ನೀರು, ಅಷ್ಟು ಲೆವೆಲ್ಗೆ ನಾವು ಇದನ್ನು ಒಣಗಿಸಿ ಇದರಲ್ಲಿ ಹೊರಗಡೆ ಅದನ್ನ ಎತ್ಕೊಂಬಂದು ಈ ಥರ ಈ ಕವರ್ನ ಈ ಥರ ಫೋಲ್ಡ್ ಮಾಡಿಕೊಂಡು, ಈ ಫೋಲ್ಡ್ ಆಗಿರೋ ಕವರ್ ಬಂದು ಫಸ್ಟ್ ಲೇಯರು ಹುಲ್ಲು ಹಾಕ್ತೀವಿ. ಈ ಥರ ಹುಲ್ಲು ಹಾಕಿ ನೀಟಾಗಿ ಫ್ಲಾಟ್ ಮಾಡ್ಕೊತೀವಿ. ಈ ಥರ ನೋಡಿ, ಹಿಂಗೆ ಫ್ಲಾಟ್ ಮಾಡಿ ನೋಡಿ, ಹೀಗೆ ಫ್ಲಾಟ್ ಮಾಡಿಕೊಂಡು ಇದು ಒಂದು ಲೇಯರ್ ಆದಮೇಲೆ ಈ ಲೇಯರ್ಗೆ ಸ್ವಲ್ಪ ಬೀಜ ಹಾಕ್ತೀವಿ. ಬೀಜ ಎಷ್ಟು ಅಂತಂದರೆ ಇಷ್ಟೇ ಇರಬೇಕು. ಹಿಂಗೆ ಮುಚ್ ಮುಷ್ಟಿ ಎಷ್ಟು ಮುಚ್ತೀವೋ ಒಂದು ಆಲ್ಮೋಸ್ಟ್ ಒಂದು ಒಂದು ಮೂವತ್ತು ನಲ್ವತ್ತು ಗ್ರಾಮ್ ಇರುತ್ತೆ. ಇದನ್ನ ಈ ಥರ ಸೈಡಲ್ಲಿ ಮಾತ್ರ ಹಾಕಬೇಕು. ಸೈಡಲ್ಲಿ ಏನಕ್ಕೆ ಅಂತಂದರೆ ನಮಗೆ ಇದು ಮಶ್ರೂಮ್ ಬರುತ್ತಲ್ಲ ಸರ್, ಹೊರಗಡೆ ಬರೋದಕ್ಕೆ ಜಾಗ ಮಾಡ್ಕೊಡ್ಬೇಕು, ಅದಕ್ಕೋಸ್ಕರ ಸೈಡಲ್ಲಿ ಹಾಕಬೇಕು. ಈಗ ಒಂದು ಲೇಯರ್ ಆಯಿತು. ನೆಕ್ಸ್ಟ್ ಲೇಯರ್ಗೆ ಎಗೇನ್ ಮತ್ತೆ ಹುಲ್ಲು ಹಾಕೊತೀನಿ. ಅಂದರೆ ಸ್ವಲ್ಪ ಅಂದರೆ ಒಂದು ಎರಡು ಇಡೀ ಅಷ್ಟು ಸುಮಾರು. ಮತ್ತು ಇಷ್ಟು ಹುಲ್ಲು ಹಾಕ್ಕೊಂಡು ಇದನ್ನು ಕೂಡ ಅಷ್ಟೇ ಎಲ್ಲ ಕಡೆ ಸ್ವಲ್ಪ ಫಿಲ್ ಮಾಡಿ ಈ ಥರ ಎಲ್ಲ ಕಡೆನೂ ಪ್ರೆಸ್ ಮಾಡಿ ಇಟ್ಕೊತೀನಿ. ಈ ಇದು ಇನ್ನೊಂದು ಲೇಯರ್ ಆಯಿತು. ಇದನ್ನ ನೀಟಾಗಿ ಪ್ರೆಸ್ ಮಾಡಿ ಮಾಡಿಕೊಂಡ್ರೆ ನಮಗೆ ಬ್ಯಾಗ್ ಟೈಟ್ ಆಗುತ್ತೆ. ಟೈಟ್ ಆದಾಗ ನಮಗೆ ಹೊರಗಡೆ ಮಶ್ರೂಮ್ ಬರೋದಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ಮಾಡೋದು. ಎಗೇನ್ ಮತ್ತೆ ಏನು ಮಾಡ್ತೀನಿ, ಬೀಜ ಇನ್ನು ಸ್ವಲ್ಪ ಎತ್ಕೊತೀನಿ ಇಷ್ಟು ನೋಡಿ, ಇಷ್ಟು ಎತ್ಕೊಂಡು ಎಗೇನ್ ಮತ್ತೆ ಈ ಪೋರ್ಷನ್ ಲಾಸ್ಟ್ ಕಾರ್ನರ್ ಪೋರ್ಷನ್ ಏನು ಬರುತ್ತೆ ಈ ಪೋರ್ಷನ್ಗೆ ಹಾಕೊತೀನಿ ನಾನು. ಓಕೆ, ಈಗ ಎರಡನೇ ಲೇಯರ್ ಆಯಿತು. ಇದೇ ಥರ ಸಿಕ್ಸ್ ಟು ಸೆವೆನ್ ಲೇಯರ್ ಮಾಡ್ಕೊತೀನಿ ಸರ್. ಒಂದು ಬ್ಯಾಗ್ ಮಾಡಬೇಕಂದ್ರೆ ಇಷ್ಟು ಲೇಯರ್ ತಗೊಳುತ್ತೆ ಇದು. ನೋಡಿ, ಇದು ಮೂರನೇದು. ಎಗೇನ್ ತಿರ್ಗಾ ಬೀಜ ತೊಗೊತೀನಿ.
ಹೀಗೆ ನೋಡಿ, ಇಷ್ಟು ಬೀಜ ಇಷ್ಟು ಬೀಜ ತೊಗೊಂಡು ಈ ಥರ ಸೈಡಲ್ಲಿ ಈ ಥರ ಹಾಕೊಂಡ್ ಬರ್ತೀನಿ. ಮಧ್ಯದಲ್ಲಿ ಬರಲ್ಲ, ಮಧ್ಯದಲ್ಲಿ ಹಾಕಿದ್ರೆ ನಿಮಗೆ ಮಶ್ರೂಮ್ ಹೊರಗಡೆ ಬರೋದಕ್ಕೆ ಸ್ಪೇಸ್ ಇರಲ್ಲ. ಅದಕ್ಕೆ ಮಧ್ಯದಲ್ಲಿ ಹಾಕಿದ್ರೆ ಬೀಜನೂ ವೇಸ್ಟ್ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಕಾರ್ನರ್ ಪೋರ್ಷನ್ ಮಾತ್ರ ಹಾಕೊಂಬರೋದು. ಈಗ ಹುಲ್ಲು ಹಾಕಿದ್ದೀನಿ. ನೆಕ್ಸ್ಟು ಈ ಹುಲ್ಲನ್ನು ಮತ್ತೆ ಎಗೇನ್ ಫ್ಲಾಟ್ ಮಾಡ್ಕೊತೇನೆ. ಇದು ನಾಲ್ಕನೇ ಲೇಯರ್ ಬರುತ್ತೆ. ಸೊ ಹೀಗೆ ಸಿಕ್ಸ್ ಟು ಸೆವೆನ್ ಲೇಯರ್ ಮಾಡಿಕೊಂಡು ಆ ಬ್ಯಾಗ್ನ ಈ ಥರ ರಬ್ಬರ್ ಹಾಕಿ ನೆಕ್ಸ್ಟ್ ಮಾಡ್ಕೊಬೇಕು, ಅದು ಕವರ್ ಮಾಡ್ಕೊಬೇಕಾಗುತ್ತೆ. ಇದು ಫುಲ್ಲು ಜೋಳದಲ್ಲಿ ಮಾಡೋ ಬೀಜ ಇದು. ನೋಡಿ ಸರ್, ಇದು ಫಿಫ್ತ್ ಲೇಯರ್ ಆಯಿತು. ಇದು ನೆಕ್ಸ್ಟು ನೋಡಿ ಸರ್, ಇಷ್ಟಾಗಿದೆಯಲ್ಲ, ಇದನ್ನು ನೆಕ್ಸ್ಟು ಈಗ ಸ್ವಲ್ಪ ಇದಾಗಿದೆ ಹುಲ್ಲು, ಇದನ್ನು ಫಸ್ಟ್ ಇದನ್ನು ಮಾಡಿ ನೆಕ್ಸ್ಟ್ ನಾವು ಇನ್ನೂ ಫುಲ್ ಹಾಕಬೇಕು. ಸ್ವಲ್ಪ ಹುಲ್ಲು ಕಡಿಮೆ ಆಗಿದೆ ಲಾಸ್ಟ್ ಪೋರ್ಷನ್ನು. ಇದು ಒಂದು ಈ ಥರ ಒಂದು ಬ್ಯಾಗ್ ಮಾಡಿ ಇದನ್ನು ಟ್ವೆಂಟಿ ಡೇಸ್ ನಾವು ಇದನ್ನು ತೊಗೊಂಡು ಹೋಗ್ಬಿಟ್ಟು ಸರ್, ಇದು ಡಾರ್ಕ್ ರೂಮ್. ಇದು ಆ್ಯಕ್ಚುಲಿ ಇದಾಯ್ತಲ್ವಾ, ಇದಾದ್ಮೇಲೆ ಇದಕ್ಕೆ ಏನು ಮಾಡ್ತೀವಿ, ಹೋಲ್ ಮಾಡ್ತೀವಿ. ಸುತ್ತ ಈ ಥರ ಮೇಲ್ಗಡೆ ಹೋಲ್ ಮಾಡಿ ಈ ಥರ ಹೋಲ್ ಮಾಡಿದ್ರೆ ಈ ಹೋಲ್ಸಲ್ಲಿ ನಿಮಗೆ ಇದರಿಂದ ನಿಮಗೆ ಅಣಬೆ ಹೊರಗಡೆಗೆ ಬರುತ್ತೆ. ಈ ಬೀಜ ಬಂದು ಹುಲ್ಲುನ ತಿನ್ಕೊಂತೆ, ಇದಕ್ಕೆ ಫುಡ್ಡೇ ಬಂದು ಹುಲ್ಲು. ಈ ಹುಲ್ಲುನ ತಿನ್ಕೊಂಡು ಬೀಜ ಮಶ್ರೂಮ್ ಆಗಿ ಹೊರಗಡೆಗೆ ಬರುತ್ತೆ. ಅದು ಬರ್ಬೇಕಂದ್ರೆ ನಿಮಗೆ ಟ್ವೆಂಟಿ ಡೇಸ್ ಇದು ಹ್ಮ್ ಇದು ಹೋಲ್ದಾಯ್ತು. ಇದು ನೆಕ್ಸ್ಟ್ ಡೇಟ್ ಹಾಕ್ತೀನಿ. ಇವತ್ತು ಡೇಟ್ ಎಷ್ಟು ಸರ್? ಸಿಕ್ಸ್ ಟು ಮತ್ತು ಸೆವೆನ್ ಮಂತ್ಸ್ ಅಲ್ವಾ? ಇವತ್ತು ಆರನೇ ತಾರೀಕು ಪ್ಲಸ್ ಏಳನೇ ತಿಂಗಳು. ಇದು ಇಷ್ಟು ಆಗಿದೆ ಅಂತ ಹೇಳಿ ನಮಗೊಂದು ಮಾರ್ಕ್ ಇದು. ಇಷ್ಟು ಇಷ್ಟನೇ ಅಂದರೆ ಈ ಡೇಟಿಂದ ಬ್ಯಾಗ್ ಶುರು ಆಗಿದೆ ಅಂತೇಳಿ. ಈ ಬ್ಯಾಗು ಪ್ಲಸ್ ಇದೆಲ್ಲ ಇದೆಯಲ್ಲ, ಈ ಬ್ಯಾಗ್ಸ್ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ಈ ಬ್ಯಾಗ್ಸ್ ಎಲ್ಲ ತೊಗೊಂಡೋಗಿ ಡಾರ್ಕ್ ರೂಮು. ಈ ಡಾರ್ಕ್ ರೂಮಲ್ಲಿ ಬಂದು ಯಾರಿಗೂ ಎಂಟ್ರಿ ಇರಲ್ಲ. ಯಾಕಂದ್ರೆ ಇಲ್ಲಿ ನಿಮಗೆ ಕಂಟಾಮಿನೇಷನ್ ಏನಾಗುತ್ತೆ, ಒಂದು ಹದಿನೈದು ದಿನ ಇಪ್ಪತ್ತು ದಿನದೊಳಗಡೆ ಕಂಟಾಮಿನೇಷನ್ ಆಗೋ ಜಾಗನೇ ಇದು. ಏನಾದರೂ ವೈರಸ್ ಅಟ್ಯಾಕ್ ಆಗೋದು, ಒಳಗಡೆ ಏನಾದರೂ ಹುಳ ಬೀಳುತ್ತಲ್ಲ, ಇದೆಲ್ಲ ಆಲ್ಮೋಸ್ಟ್ ಬರೋದೇ ಈ ಒಂದು ಇಪ್ಪತ್ತು ದಿನದ ಒಳಗಡೆ ಅಷ್ಟೇ. ಅದಾದ್ಮೇಲೆ ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅಷ್ಟರೊಳಗಡೆ ಬ್ಯಾಗ್ ಏನೋ ಡ್ಯಾಮೇಜ್ ಆದರೆ ಡ್ಯಾಮೇಜ್ ಆಗುತ್ತೆ. ಟ್ವೆಂಟಿ ಡೇಸ್ ಆದಮೇಲೆ ನಿಮಗೆ ಮಶ್ರೂಮ್ ಬರೋಕ್ಕೆ ಶುರು ಆಗುತ್ತಲ್ಲ, ಆಮೇಲೆ ಯಾವುದೇ ರೀತಿ ಡ್ಯಾಮೇಜ್ ಬರಲ್ಲ ನಿಮಗೆ. ಅದಕ್ಕೆ ಏನು ಮಾಡಬೇಕು, ತುಂಬ safe and safe and secure ಆಗಿ ಇದು ತೊಗೊಂಬಂದು ಏನು ಮಾಡ್ತೀವಿ, ಇಲ್ಲಿ ಇಟ್ಟಿರ್ತೀವಿ. ಇದು ಫುಲ್ಲು ಏನಿದೆ ಈ ಏರಿಯಾ ಫುಲ್ಲು ಅದಕ್ಕೋಸ್ಕರನೇ ಇಟ್ಕೊಂಡಿರೋದು. ಇದು ಮುಂದೆ ನಾವು ನಮ್ಮ ಅಪ್ಪವ್ರು ಬಂದ್ಬಿಟ್ಟು ತುಂಬ ವರ್ಷಗಳಿಂದ ರೇಷ್ಮೆ ಮಾಡ್ತಿದ್ರು, ಅದು ಹಾಗೆ ಇತ್ತಿದ್ದು. ಅದನ್ನೇ ನಾನೇನು ಮಾಡಿದೆ, ಇನ್ನು ನೆಕ್ಸ್ಟ್ ಏನು ಮಾಡ್ಕೊಳ್ಳೋದು ಬೇಡ, ಇದಕ್ಕೆ ಎಕ್ಸ್ಟ್ರಾ ದುಡ್ಡು ಹಾಕಿ ಖರ್ಚು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಅದಕ್ಕೆ ಇದನ್ನೇ ಕಡೆ ನಾನು ಯೂಸ್ ಮಾಡಿಕೊಂಡು ಈಗ ಇದನ್ನು ಮಾಡ್ಕೊಂಡಿದ್ದೀನಿ. ಇದರಲ್ಲೇ ಎಲ್ಲ ಸ್ಟೋರ್ ಮಾಡ್ಕೊಳ್ಳೋದು, ಇದರಲ್ಲೇ ಎಲ್ಲ ಬ್ಯಾಗ್ಸ್ ಎಲ್ಲ ಫಿಲ್ ಮಾಡಿಕೊಂಡು ನೆಕ್ಸ್ಟು ಇಲ್ಲೂ ಕೂಡ ಒಂದು ಈಗ ರೆಡಿ ಇದೆ, ಅದನ್ನು ಕೂಡ ನಾವು ಫಿಟ್ ಮಾಡ್ಕೊಂಡು ಇಲ್ಲಿ ಕೂರ್ಸ್ಕೊಬೇಕಷ್ಟೆ. ಇದು ಒಂದೇ ಒಂದು ನಮ್ಗೆ ಇದರಲ್ಲಿ ಆಲ್ಮೋಸ್ಟ್ ಕಮ್ಮಿ ಕಮ್ಮಿ ಅಂದರೂ ಕೂಡ ಒಂದು ಎಂಟುನೂರಿಂದ ಒಂಬೈನೂರು ಬ್ಯಾಗ್ ಕುತ್ಕೊಳ್ಳುತ್ತೆ ಈ ಒಂದು ನಾಲ್ಕು ರೋನಲ್ಲಿ. ಸೊ ಅದಕ್ಕೋಸ್ಕರ ಇದನ್ನು ಮಾಡಿರೋದು. ಇಲ್ಲಿ ಈ ಜಾಗದಲ್ಲಿ ಬಂದ್ಬಿಟ್ಟು ನಿಮ್ ನಿಮಗೆ ಇನ್ನೊಂದು ಪೋರ್ಷನ್ ಸ್ಟ್ಯಾಂಡ್ ಬರುತ್ತೆ, ಇದನ್ನ ಇಲ್ಲಿ ಇಟ್ಕೊತೀವಿ. ಬೀಜ ನಾನು ನಿಮ್ಗೆ ಹೇಳಿದ್ನಲ್ಲ, ಅದೇ ಬೀಜ ಬಂದು ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಇದು ನಮ್ಮದು ಫ್ರಿಜ್ಜು. ಈ ಫ್ರಿಜ್ಜು ನಾನು ತೊಗೊಬಂದು ಇಟ್ಕೊಂಡಿದ್ದೀನಿ. ಈ ಫ್ರಿಜ್ಜಲ್ಲೆಲ್ಲ ತೊಗೊಬಂದು ನಾನು ಎಷ್ಟು ಬೀಜಗಳು ಬರುತ್ತೋ, ಈ ಸ್ಪಾನ್ ಅಂತ ಹೇಳ್ತೀವಿ ಇದನ್ನ, ನಮ್ಮ ಒಂದು ಲೋಕಲ್ ಲ್ಯಾಂಗ್ವೇಜಲ್ಲಿ ಬೀಜ ಅಂತ ಹೇಳ್ಬೇಕು. ಇದಕ್ಕೆ ಬಂದು ಆಲ್ಮೋಸ್ಟು ಇದು ಜೋಳ ಬರುತ್ತಲ್ಲ, ಆಗಿನ ಕಾಲದ ಜೋಳ, ಆ ಜೋಳದಲ್ಲಿ ಬಂದು ಬೀಜ ಮಾಡಿರೋದು. ಬೇಕಾದ್ರೆ ನಿಮ್ಗೊಂದು ನೋಡಿ ಈ ಥರ ಬರುತ್ತೆ. ಇದು almost eight to ten degree ಟೆಂಪ್ರೇಚರಲ್ಲಿ ಫ್ರೀಜರಲ್ಲಿ ಇಟ್ಟು ಅವರು ಲ್ಯಾಬಲ್ಲಿ ಇದನ್ನ ನಮಗೆ ರೆಡಿ ಮಾಡಿ ಕೊಡ್ತಾರೆ. ಗೌರ್ಮೆಂಟ್ I H R ಅಲ್ಲಿ ನಮ್ಗೆ ಇದನ್ನ ಸ್ಪಾನ್ ಕೊಡೋದು. ಇದ್ರ ರೇಟ್ ಬಂದ್ಬಿಟ್ಟು one K G eighty rupees ಇದು. ಸೊ ನಿಮಗೆ ಡಿಮ್ಯಾಂಡು ಹಾಗೆ ಇದೆ, ಸಪ್ಲೈ ಕೂಡ ಹಾಗೆ ಇದೆ, ಕೊಡ್ತಾರೆ, ಯಾವುದೇ ರೀತಿ ಏನು ತೊಂದರೆ ಇಲ್ಲ. ಬಟ್ ನಿಮಗೆ ಇದು ಟ್ವೆಂಟಿ ಡೇಸ್ವರೆಗೂ ಇಲ್ಲಿರುತ್ತೆ. ಟ್ವೆಂಟಿ ಡೇಸ್ ಆದಮೇಲೆ ಇದನ್ನ ತೊಗೊಂಡೋಗಿ ನೆಕ್ಸ್ಟ್ ನಾವು ಲೈಟ್ ರೂಮ್ ಅಂತ ಹೇಳ್ತೀವಿ, ಅಲ್ಲಿ ತೊಗೊಂಡೋಗಿ ಹ್ಯಾಂಗ್ ಮಾಡ್ತೀವಿ. ಈಗ ಅದೇ ಮೇನ್ ಪ್ರೊಸೀಜರ್ ಬಂದೇ ಇದು. ಟ್ವೆಂಟಿ ಡೇಸ್ವರೆಗೂ ಯಾರನ್ನೂ ಒಳಗಡೆ ಎಂಟ್ರಿ ಕೊಡೋಂಗಿಲ್ಲ, ತುಂಬ ಹೈಜಿನಿಕ್ ಆಗಿರಬೇಕು. ಈಗ ಕೈಗೆ ಹ್ಯಾಂಡ್ಸ್, ಈಗ ನೀವು ಹೆಂಗೆ ಕೊರೋನಾ ಟೈಮಲ್ಲೆಲ್ಲ ಮಾಡ್ಕೊತಾ ಇದ್ರಿ ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ. ಸೊ ಕೈಗೆ ಸ್ಯಾನಿಟೈಸರ್ ಮಾಡ್ಕೊಬೇಕಾಗತ್ತೆ, ಕಾಲೆಲ್ಲ ನೀವು ಡೆಟಾಲ್ ಹಾಕಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಒಳಗಡೆ ಎಂಟ್ರಿ ಇಲ್ಲ, ಯಾರನ್ನೂ ಇಲ್ಲಿ ಎಂಟ್ರಿ ಕೊಡಲ್ಲ ನಿಮಗೆ. ಇದಾದ್ಮೇಲೆ ನೆಕ್ಸ್ಟ್ ಲೈಟ್ ರೂಮ್ ಕರ್ಕೊಂಡು ಹೋಗ್ತೀವಿ. ಲೈಟ್ ರೂಮಲ್ಲಿ ನಿಮಗೆ ಅಣಬೆ ಬರೋಕ್ಕೆ ಶುರು ಆಗುತ್ತೆ ಸರ್. ಇದೇ ಮೇನ್ ಕಾನ್ಸೆಪ್ಟ್ ಬಂದು ಈ ಡಾರ್ಕ್ ರೂಮ್ನೇ ನಾವು ಕರೆಕ್ಟಾಗಿ ಎಷ್ಟು ಹೈಜಿನಿಕ್ ಆಗಿ ಇಟ್ಕೊಂತೀವೋ ಅಷ್ಟು ಮೇಯ್ನು, ಇಲ್ಲಾಂದ್ರೆ ಬ್ಯಾಕ್ ಡ್ಯಾಮೇಜ್ ಆಗ್ಬಿಡುತ್ತೆ. ಇದು ಡಾರ್ಕ್ ರೂಮ್ ಇಲ್ಲಿಗೆ ಎಂಡ್ ಆಗುತ್ತೆ. ಇಲ್ಲಿ ಟ್ವೆಂಟಿ ಡೇಸ್ ಇರೋದನ್ನ ತೊಗೊಬಂದು ಲೈಟ್ ರೂಮ್ಗೆ ಹಾಕಬೇಕು. ಈ ಲೈಟ್ ರೂಮ್ಗೆ ಬನ್ನಿ, ಲೈಟ್ ರೂಮ್ ಕರ್ಕೊಂಡು ಹೋಗ್ತೀನಿ. ಇದು ನಮ್ಮ ಪ್ರೊಸೆಸ್ ಮಾಡೋ ಜಾಗ ಇದು. ಯಾಕಂದ್ರೆ ನಮ್ಗೆ ಇರೋ ಮನೆಯೇ ಕೂಡ ನಾನು ಯೂಸ್ ಮಾಡ್ಕೊಂಡು ಮಾಡ್ತಿರೋದ್ರಿಂದ ಇದೇ ಜಾಗದಲ್ಲಿ ನಾನು ರೆಡಿ ಮಾಡ್ಕೊಳ್ಳೋದು. ಸೊ ಹಾಗಾಗಿ ನೋಡಿ ಇಲ್ಲಲ್ಲೇ ಎಷ್ಟು ಬ್ಯಾಗ್ ಇದೆ, ಇದು ತೊಗೊಬಂದು ನಾನು ಮತ್ತೆ ಅಲ್ಲಿಗೆ ಸ್ಟೋರ್ ಮಾಡ್ಕೊಬೇಕು. ಆ ಒಂದು ಸ್ಟೆಪ್ಸ್ ಇದೆಯಲ್ಲ ಬಾಕ್ಸು, ಅದ್ರೊಳಗಡೆ ಇಟ್ಕೊಬೇಕಾಗತ್ತೆ. ನೆಕ್ಸ್ಟು ಇದು ನಾನು ಡಾರ್ಕ್ ರೂಮ್ ಮಾಡ್ಕೊಂಡಿದ್ದೀನಿ. ಹೇಗೆ ನೀವು ಅಲ್ಲೇ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಕೆಲವರೆಲ್ಲ ಮಾಡ್ತಾರೆ ಸರ್, ಅಂದರೆ ನಿಮಗೆ ಒಂದೇ ಕಡೆ ಡಾರ್ಕ್ ರೂಮ್ ಇರಬೇಕು, ಒಂದೇ ಕಡೆ ಲೈಟ್ ರೂಮ್ ಇರಬೇಕು ಅಂತ ಅಂದ್ಬಿಟ್ಟೆಲ್ಲ ಮಾಡ್ತಾರೆ. ಬಟ್ ನಾನು ಕಾನ್ಸೆಪ್ಟಲ್ಲಿ ನಾನು ಇದನ್ನು ಮಾಡಿದ್ದೀನಿ, ಆಲ್ರೆಡಿ ಸಕ್ಸಸ್ ಕೂಡ ಆಗಿದೆ. ಯಾಕಂದರೆ ಇಪ್ಪತ್ತು ದಿನದ ಒಳಗಡೆ ನಿಮ್ಗೆ ಏನಾದರೂ ಡ್ಯಾಮೇಜ್ ಬಂದರೆ ಹದಿನೈದರಿಂದ ಇಪ್ಪತ್ತು ದಿನ ಒಳಗಡೆನೇ ಬರೋದು ನಿಮಗೆ ಕಂಟಾಮಿನೇಷನ್ ಬ್ಯಾಗ್ ಆದರೆ. ಅದ್ರ ಮೇಲ್ಗಡೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಸೊ ಅಲ್ಲಿ ನಮ್ದು ಆಲ್ರೆಡಿ ಮನೆ ಇದೆ, ಅದಕ್ಕೆ ನಾನು ಅದನ್ನ ಇಟ್ಕೊಂಡು ಅಲ್ಲಿಂದ ಟ್ವೆಂಟಿ ಡೇಸ್ ಆದಮೇಲೆ ತೊಗೊಂಬಂದು ಇಲ್ಲಿ ಶಿಫ್ಟ್ ಮಾಡ್ಕೊತೀನಿ. ಸ್ವಲ್ಪ ಹೊರಗಡೆ ನೀಟಾಗಿ ಕಾಣಲಿ ಅಂತೇಳಿ ಇದನ್ನು ಕೂಡ ಮಾಡ್ಕೊಂಡಿದ್ದೀನಿ. ಏನಾದರೂ ಸ್ವಲ್ಪ ಗ್ರೀನ್ ನೆಟ್ ಹಾಕೊಂಡು ಸುತ್ತ ಎಲ್ಲ ಸ್ವಲ್ಪ ಬಿದ್ರದ್ದು ಬರುತ್ತೆ, ಅದನ್ನು ಕೂಡ ಎಲ್ಲ ಕಟ್ಕೊಂಡಿದ್ದೀನಿ. ನಮ್ಗೆ ಇಲ್ಲಿ ಒಳಗಡೆ ಯಾವುದೇ ರೀತಿ ಇದು ವೈರಸ್ ಬರೋದಾಗ್ಲಿ ಏನೇ ಆಗಲಿ ಜಾಗ ಯಾವುದು ಇಲ್ಲ ಇಲ್ಲಿ ಬರೋದಕ್ಕೆ. ಯಾಕಂದ್ರೆ ಎಲ್ಲ ಕ್ಲಿಯರಾಗಿ ಸೊಳ್ಳೆ ಪರ್ದ ಪ್ಲಸ್ ನಿಮಗೆ ಇದು ಬರುತ್ತೆ, ನಟ್ ಬರುತ್ತಲ್ಲ, ಎಲ್ಲ ಹಾಕಿ ಪ್ಯಾಕಪ್ ಮಾಡ್ಕೊಂಡಿದ್ದೀವಿ. ಪ್ಲಸ್ ಅದನ್ನ ದಾಟಿ ಒಳಗಡೆ ಯಾವುದು ಬರೋ ಚಾನ್ಸಸ್ ಇಲ್ಲ. ಸೊ ಹಂಗಾಗಿ ಇದು ನಮಗೆ ಮಶ್ರೂಮ್ ಬರ್ತಾ ಇರೋದು ಸರ್. ಈಗ ಈಗ ಇಷ್ಟು ಬರ್ತಾ ಇದೆ. ಈಗ ಹೆಂಗೆ ಏನಕ್ಕೆ ಇದನ್ನೆಲ್ಲ ಆ ಥರ ಇರೋ ಬ್ಯಾಗ್ ಏನಕ್ಕೆ ಇದನ್ನ ಅರ್ಧ ಹಾಕಿದ್ದೀನಿ ಅಂತಂದ್ರೆ, ಇದು ಆಲ್ಮೋಸ್ಟ್ ಅಲ್ಲಿ ನಿಮಗೆ ಆಲ್ಮೋಸ್ಟ್ ಒಂದು ತ್ರೀ ಕಟ್ ಆಫ್ಸ್ ಆಗೋಗಿದೆ. ತ್ರೀ ಕಟ್ ಆಫ್ಸ್ ಆದಮೇಲೆ ನಮ್ಗೆ ಅದು ಮಶ್ರೂಮ್ ಹಿಂಗೆ ಬರಬೇಕು ಅಂತಂದ್ರೆ ನೋಡಿ, ಮಶ್ರೂಮ್ ಇದು ಬರೋದಕ್ಕೆ ನಾವು ಜಾಗ ಮಾಡ್ಕೊಡ್ಬೇಕು.
ಇಲ್ಲಿ ನೋಡಿ, ಇದು ಈ ಪೋರ್ಷನ್ ಇದು ಬರ್ತಾ ಇದೆಯಲ್ವಾ, ಈ ಪೋರ್ಷನ್ ಇದು ಬರಬೇಕು ಅಂತಂದ್ರೆ ನಾವು ಇದಕ್ಕೆ ಸ್ವಲ್ಪ ಇದೇನಿದೆ ಬ್ಯಾಗು ಇದನ್ನು ಓಪನ್ ಮಾಡಿ ಬಿಟ್ರೆ ಅದು ಮಶ್ರೂಮ್ ಬರೋಕ್ಕೆ ಚಾನ್ಸು. ಇಲ್ಲ ಅಂದ್ರೆ ನೋಡಿ ಈ ಥರ ಆಗ್ಬಿಡುತ್ತೆ. ನೋಡಿ, ನಮಗೆ ಮಶ್ರೂಮ್ ಬರೋಕ್ಕೆ ದಾರಿ ಮಾಡ್ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ನಿಮ್ಗೆ ಇದು ಇಲ್ಲೇ ಒಂದು ಐಡಿಯಾ ಬರುತ್ತೆ ನೋಡಿ. ಇದು ಬಂದು ನಿಮಗೆ ಇದು ನಾವು ಇದನ್ನ ಈ ಥರ ಓಪನ್ ಮಾಡಿ ಬಿಟ್ಟರೆ ಅದು ಮಶ್ರೂಮು ದೊಡ್ಡದಾಗಿ ಎಲೆಯಾಗಿ ಆ ಲೀಫ್ ದೊಡ್ಡದು ಬರುತ್ತೆ ನಿಮಗೆ. ಇಲ್ಲಾಂದ್ರೆ ಈ ಥರ ಬೆಂಡ್ ಆಗ್ಬಿಡುತ್ತೆ ನಿಮ್ಗೆ. ಅದು ಇದು ದೊಡ್ಡದಾಗಿ ಒಂದು ಮಶ್ರೂಮ್ ಬರುತ್ತೆ, ಆ ಒಂದು ಬರೋ ಒಂದು ಅದೃಷ್ಟನೇ ಅದು ಕಳ್ಕೊಂಡ್ಬಿಡುತ್ತೆ, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ನಾವೇನು ಮಾಡಬೇಕು ನೋಡಿ, ಯಾವ್ದಾರು ಅದಕ್ಕೆ ಏನಾದರೂ ತೊಂದರೆ ಆಗ್ತಾ ಇದೆ ಅಂತಂದರೆ ಅದಕ್ಕೆ ನಾವು ಆದಷ್ಟು ಈಗ ತೊಂದರೆ ಅಂತಂದರೆ ನಿಮ್ಗೆ ಜಾಸ್ತಿ ಯಾವ್ದು ಬೇರೆ ಬರಲ್ಲ. ಈ ಕವರ್ ಇದೆಯಲ್ಲ, ಈ ಕವರೇ ಅದಕ್ಕೆ ನಿಮ್ಗೆ ಸ್ವಲ್ಪ ಒಂಥರ ಫೋರ್ಸ್ಫುಲಿ ತಡೆದಂಗೆ ಆಗುತ್ತೆ. ಈಗ ನಮಗೆ ನಾವ್ ಹೆಂಗೆ ಸೆನ್ಸಿಟಿವು ಅದು ಅಷ್ಟೇ ಸೆನ್ಸಿಟಿವ್ ಕ್ರಾಪ್ ಅದು. ನಾವು ಅದನ್ನ ಅಷ್ಟೇ ಕ್ಲೀನಾಗಿ ಮತ್ತು ಸೆನ್ಸಿಟಿವ್ ಆಗಿ ಅದನ್ನ ಹ್ಯಾಂಡಲ್ ಮಾಡಬೇಕು. ಇಲ್ಲ ಅಂತಂದ್ರೆ ಅದೇ ಡ್ಯಾಮೇಜ್ ಆಗ್ಬಿಡುತ್ತೆ, ಆಮೇಲೆ ಬರಲ್ಲ. ನೋಡಿ, ಇದು ಅರ್ಧಕ್ಕೆ ಅರ್ಧ ಬಂತು. ಇದು ನೋಡಿ, ಈ ಕಡೆ ಲೀಫು ದೊಡ್ಡದಾಗಿದೆ, ಈ ಕಡೆ ಲೀಫು ಕಡಿಮೆ ಆಗಿದೆ. Because of ಏನಕ್ಕೆ ಅಂತಂದ್ರೆ ಈ ಒಂದು ಇದು ಕವರ್ ಇದೆಯಲ್ಲ, ಈ ಕವರು ಟೈಟ್ ಆಗಿರೋದ್ರಿಂದ ಅದಕ್ಕೆ ಆ ಥರ ಆಗಿರೋದು ಅಷ್ಟೇ. ಬೇರೆ ಇನ್ನು ಯಾವ ರೀತಿ ಏನು ತೊಂದರೆ ಆಗಲ್ಲ ಅದಕ್ಕೆ. ಇದೊಂದು ಬರುತ್ತೆ. ನೆಕ್ಸ್ಟು ನಿಮ್ಗೆ ಹೆಂಗೆ ಅಂದರೆ ಸ್ಟಾರ್ಟಿಂಗಲ್ಲಿ ಏನು ಹೋಲ್ ಮಾಡಿರ್ತೀವಿ, ಆ ಹೋಲಲ್ಲಿ ಮಶ್ರೂಮ್ ಬರೋಕ್ಕೆ ಶುರು ಆಗುತ್ತೆ. ಸ್ವಲ್ಪ ಲೈಟಾಗಿ ಪೆನೆಟ್ಸ್ ಓಪನ್ ಆಗುತ್ತೆ. ಅದು ನಿಮ್ಗೆ ಕೂಡ ಬೇರೆ ಬ್ಯಾಗಲ್ಲಿ ತೋರಿಸ್ತೀನಿ. ಆ ಪೆನೆಟ್ಸ್ ಓಪನ್ ಆದಮೇಲೆ ಅದು ನಿಮಗೆ ನೆಕ್ಸ್ಟ್ ಹೋಗ್ತಾ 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 ಜಾಸ್ತಿ ಆಗಿ ದೊಡ್ಡದಾಗುತ್ತೆ. ಆ ಜಾಗದಲ್ಲಿ ಕಟಾವ್ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಕಡೆ ಬರ್ಬೇಕಂದ್ರೆ ನಾವೇನು ಮಾಡಬೇಕು, ಒಂದು ಚಾಕು ತಗೊಂಡು ನೀಟಾಗಿ ಈ ಜಾಗನ ಒಂದು ಇರೋದನ್ನ ಕಟ್ ಮಾಡಬೇಕು. ಕಟ್ ಮಾಡಿದಾಗ್ಲೇ ಆ ಜಾಗದಲ್ಲಿ ಇನ್ನೊಂದು ಕಡೆ ಬರೋಕ್ಕೆ ಶುರು ಆಗುತ್ತೆ. ಅದು ನಾವು ದಾರಿ ಮಾಡಿಕೊಟ್ಟಿಲ್ಲ ಅಂದರೆ ನಾನು ನಿಮ್ಗೆ ಏನು ತೋರಿಸ್ದೆ ಆ ಲೀಫು, ಅದೇ ಥರ ಮಶ್ರೂಮ್ ಒಳಗಡೆನೆ ಒಂಥರ ಈ ಒಂಥರ ಬೂಸ್ಟ್ ಹಿಡಿಯುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಅದು ಅಲ್ಲೇ ಇರುತ್ತೆ, ಅದು ಹೊರಗಡೆ ಬರಲ್ಲ. ಅದಕ್ಕೆ ಏನು ಮಾಡಬೇಕು, ನಾವು ಅದಕ್ಕೆ ಬರೋದಕ್ಕೆ ಸ್ವಲ್ಪ ದಾರಿ ಮಾಡಿಕೊಟ್ರೆ ಅದು ಹೊರಗಡೆಗೆ ಬರುತ್ತೆ. ಅದು ಹೆಂಗೆ ಅಂತಂದ್ರೆ ನಾವು ಬೇರೆಯವ್ರನ್ನ ತುಳಿದ್ಬಿಟ್ಟು ಬೆಳ್ಬಿಡ್ಬೋದು, ಬೆಳಿಬೋದು ಹೊರಗಡೆ. ಬಟ್ ಇದು ಹಂಗಲ್ಲ, ಅದು ಜಾಗ ಇದ್ರೆ ಅಷ್ಟೇ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ, ಅದು ಅಲ್ಲೇ ಇರುತ್ತೆ. ಹಂಗಾಗಿ ನಾವು ಅದನ್ನ ಹೊರಗಡೆ ತಗೊಬೇಕು ಅಂತ ಅಂದಾಗ ಅದಕ್ಕೆ ನಾವು ಬರೋದಕ್ಕೆ ದಾರಿ ಮಾಡಿಕೊಟ್ರೆ ಅದು ಮಶ್ರೂಮ್ ಹೊರಗಡೆ ಬರುತ್ತೆ. ಆ ಬಂದಿರೋದನ್ನ ನಾವೇನ್ ಮಾಡ್ತೀವಿ, ಕಟಾವ್ ಮಾಡ್ಕೊಂತೀವಿ. ಕಟಾವ್ ಮಾಡಿ ಟೂ ಹಂಡ್ರೆಡ್ ಗ್ರಾಮ್ ಬಾಕ್ಸ್ ಬರುತ್ತೆ, ಪುನೆಟ್ ಬಾಕ್ಸು. ಆ ಬಾಕ್ಸಿಗೆ ಪ್ಯಾಕ್ ಮಾಡಿ ಒಂದು ಕೆ ಜಿಗೆ ಬಂದು ಐದು ಬಾಕ್ಸ್ ಬರುತ್ತೆ ಟೂ ಹಂಡ್ರೆಡ್ ಗ್ರಾಮ್ ಥರ. ಅದನ್ನ ನಾನು ಹೋಲ್ಸೇಲ್ ರೇಟ್ಗೆ ರೀಟೇಲ್ ರೀಟೇಲ್ ರೇಟ್ಗೆ ನಾನು ಸೇಲ್ ಮಾಡ್ಕೊತೀನಿ. ಹೋಲ್ಸೇಲ್ ರೇಟ್ ಬಂದು ನಿಮ್ಗೆ ಒಂದು ರೇಟ್ ಬರುತ್ತೆ, ರೀಟೇಲ್ ರೇಟ್ ಬಂದು ಸಪ್ರೇಟ್ ಬರುತ್ತೆ ನಿಮಗೆ. ಯಾಕಂದರೆ ಅವ್ರಿಗೆ ಬೇರೆ ಇವ್ರಿಗೆ ಬೇರೆ ರೇಟ್ ಕೊಡ್ತೀವಿ ನಾವು. ಹಂಗಾಗಿ ನೋಡಿ ಸರ್, ನಾವೀಗ ಸದ್ಯಕ್ಕೆ ನಾನು ಮಾಡ್ಕೊಂಡಿದ್ದು ಹಾಗೆ ಬನ್ನಿ, ಬೇಕಾದ್ರೆ ಇಲ್ಲೆಲ್ಲ ಇದೆ ನೋಡಿ, ಕವರ್ ಮಾಡ್ಕೊಳ್ಳಿ ಈಗ. ಯಾಕಂದ್ರೆ ಇದು ಆಲ್ಮೋಸ್ಟ್ ಮುಗಿತಾ ಇರೋ ಸ್ಟೇಜ್ ಇದು. ಮೇ ಬಿ ಇನ್ನೊಂದು ಇನ್ನೊಂದು ತ್ರೀ ಫೋರ್ ಡೇಸ್ ಅಷ್ಟೇ ಇದು ರಿಮೂವ್ ಮಾಡ್ಕೊತೀನಿ. ಯಾಕಂದ್ರೆ ಇದು ಆಲ್ರೆಡಿ ಲೈಫ್ ಮುಗೀತಿದ್ದು ಬ್ಯಾಗ್ದು, ಆಲ್ಮೋ ಆಲ್ಮೋಸ್ಟ್ ಎಲ್ಲ ಕನ್ಸ್ಯೂಮ್ ಆಗ್ಬಿಟ್ಟಿದೆ. ಇಲ್ಲ ಅಂದ್ರೆ ನಿಮಗೆ ಇದು ನಾನು ಹಾಕಿ ಆಲ್ಮೋಸ್ಟ್ ಒಂದು ಒಂದು ತರ್ಟಿ ಡೇಸ್ ಮೇಲೆ ಆಗಿದೆ, ತರ್ಟಿ ತರ್ಟಿ ಫೈವ್ ಡೇಸ್ ಹತ್ತತ್ರ ಆಗಿದೆ. ಇನ್ನು ಇದ್ರ ಮೇಲೆ ಬರಲ್ಲ ಇದು ಅಷ್ಟೇ. ಯಾಕಂದ್ರೆ ಇನ್ನು ಇದ್ರ ಮೇಲೆ ಬ ಬಿಟ್ಟರೆ ಅದು ನಿಮಗೆ ಬಂದು ಕ್ವಾಲಿಟಿ ಕಡಿಮೆ ಆಗ್ಬಿಡುತ್ತೆ. ಅಂದ್ರೆ ನಿಮಗೆ ಆಲ್ಮೋಸ್ಟು ಸ್ಪಾನ್ ಬೀಜಗಳೇನಿದೆಯೋ ಆ ಬೀಜಗಳೆಲ್ಲ ನಿಮಗೆ ಖಾಲಿ ಆಗ್ಬಿಟ್ಟಿದೆ. ಮಶ್ರೂಮ್ ಆಗಿ ಹೊರಗಡೆ ಬಂದ್ಬಾಡ್ ಬಂದಾದ್ಮೇಲೆ ಎಗೇನ್ ನಿಮಗೆ ಬರೋದಕ್ಕೆ ಯಾವುದು ಬೀಜ ಒಳಗಡೆ ಇಲ್ಲ. ಪ್ಲಸ್ ಹುಲ್ಲೆಲ್ಲ ತಿನ್ಕೊಂಡಾಗಿದೆ, ಬೀಜ ಹುಲ್ಲನ್ನು ತಿನ್ಕೊಂಡು ನಾವು ಅದಕ್ಕೆ ಸ್ಪ್ರೇ ಮಾಡ್ತೀವಿ, ವಾಟರ್ ಸ್ಪ್ರೇ ಮಾಡ್ತೀವಿ. ಆ ಸ್ಪ್ರೇ ಆದ್ಮೇಲೆ ಏನಾಗುತ್ತೆ, ಎಗೇನ್ ಅದು ನಿಮಗೆ ಮಶ್ರೂಮ್ ಬರಲ್ಲ, ಅಷ್ಟೇ ಮುಗೀತಲ್ಲಿಗೆ. ಸೊ ನೋಡಿ ಇಲ್ಲಿದೆ ನಿಮಗೆ, ನೀವು ಹೇಳಿದ್ನಲ್ಲ ಪುನೆಟ್ ಅಂತ ಹೇಳ್ಬಿಟ್ಟು, ನೋಡಿ ಈ ಥರ ಓಪನ್ ಚಿಕ್ಕದಾಗಿ ಓಪನ್ ಆಗುತ್ತೆ. ಇದಕ್ಕೆ ಬರೋದಕ್ಕೆ ನಾವು ದಾರಿ ಮಾಡಿಕೊಡ್ಬೇಕು. ನೋಡಿ ಈ ಥರ ಬರುತ್ತೆ ನಿಮಗೆ. ಇಷ್ಟು ಇಲ್ಲಿಂದ ನಿಮಗೆ ಶುರು ಆಗುತ್ತೆ. ಇದು ಬರೋದಕ್ಕೆ ದಾರಿ ನಾವು ಮಾಡಿಕೊಟ್ರೇನೆ ಇಲ್ಲಿಂದ ಇದು ಬರಬೇಕು ಅಂತಂದರೆ ನಾವು ಈ ಥರ ಓಪನ್ ಮಾಡಿ ಇಟ್ ಬಿಟ್ಟಿರಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ಅದು ಒಳಗಡೆನೇ ಕಚ್ಕೊಂಡ್ಬಿಡುತ್ತೆ. ಇದೇ ನಿಮ್ಗೆ ಲೈಟಾಗೆ ಶುರು ಆಗೋದೇ ಇದು. ಇಲ್ಲಿಂದ ನಿಮ್ಗೆ ಲೈಟಾಗಿ ಮೊಳಕೆ ಹೊಡ್ಕೊಂಡು ಹೊರಗಡೆಗೆ ಬರುತ್ತೆ. ಅದರಿಂದ ನಿಮಗೆ ಈ ಥರ ದೊಡ್ಡದಾಗಿ ದೊಡ್ಡದಾಗಿ ನೋಡಿ ಮಾರ್ಕೆಟ್ ಹಿಂಗೆ ಬರುತ್ತೆ ನಿಮಗೆ. ನೋಡಿ ಇಲ್ಲೆಲ್ಲ ಇಷ್ಟು ದೊಡ್ಡದಾಗಿ ಬರೋದೇ ಆ ಒಂದು ಚಿಕ್ಕ ಸೈಜ್ ಏನು ಬರುತ್ತೋ ಅದೇ ಇಷ್ಟು ದೊಡ್ಡದಾಗಿ ಇದೇ ಅಣಬೆ ನಿಮಗೆ. ಇಷ್ಟು ಸ್ಟೆಮ್ಮಾಗಿ ಉದ್ದಾಗಿ ಬರುತ್ತಲ್ಲ, ಇದೆಲ್ಲ ಅದೇ ಥರ ಬರುತ್ತೆ ಸರ್. ಇದು ಆ್ಯಕ್ಚುಲಿ ನಂದಿ ಮಶ್ರೂಮ್ ಅಂತೇಳಿ ನಾನು ನಮಗೆ ಬಸಪ್ಪ ಬಂದು ಇಲ್ಲಿ ಮಂಟೇಸ್ವಾಮಿ ಬಸಪ್ಪ ಅಂತ ಅಂದ್ಬಿಟ್ಟು ನಮಗೆ ಒಂಥರ ನಮ್ಗೆ ಇಷ್ಟವಾದ ದೇವರು. ಆ ದೇವ್ರ ಮೇಲೆ ಹೆಸರಿಟ್ಕೊಂಡೆ ನಾನು ಇದನ್ನು ಕಂಪ್ನಿ ಶುರು ಮಾಡಿದ್ದು. ಬೆಂಗಳೂರಲ್ಲಿ ನಾನು ಇದನ್ನು ನಂದಿ ಮಶ್ರೂಮ್ ಅಂತ ಹೇಳಿ ನಂದೊಂದು ಹೋಲ್ಸೇಲ್ ಡಿಸ್ಟ್ರಿಬ್ಯೂಷನ್ ಮಾಡಿಕೊಂಡು ನಾನಲ್ಲಿ ಬೆಂಗಳೂರು ಶುರು ಮಾಡಿದ್ದೀನಿ ಸೇಲ್ಸ್ ಪರ್ಪಸ್ಸು. ಅದಕ್ಕೋಸ್ಕರ ಮಾಡಿಕೊಂಡು ನೋಡಿ ಇಲ್ಲಿ ಎಷ್ಟೆಷ್ಟಿದೆ ಪರ್ಪಸ್ಸು ನಾನು ಸ್ವಲ್ಪ ಸಿಂಪಲಾಗಿ ಹಾಕಿದ್ದೀನಿ ಅಷ್ಟೇ. ನೋಡಿ ಇದು cholesterol, B P, I mean ಇಲ್ಲೇನೇನಿದೆ ನೋಡಿ ಎಲ್ಲನೂ ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಹೆಲ್ತ್ ಬೆನಿಫಿಟ್ ಏನೇನಿದೆ ಅಂತೇಳಿ. ಸೊ ಇದೆಲ್ಲ ನಾನು ಆ್ಯಕ್ಚುಲಿ ನನ್ನ ಶೆಡ್ಡಿಂದೆಲ್ಲ ರೆಡಿ ಮಾಡ್ಕೊಂಡು ಮಾಡಬೇಕು ಅಂತೇಳಿ ಪಿಕ್ಚರ್ ಒಂದು ರೆಡಿ ಮಾಡಿ ಇದು ನನ್ನ ಕಂಪನಿ ಬ್ರೋಷರ್ ಇದು. ಆ್ಯಂಡ್ then next ಇದು ನನ್ನ ಕಂಪನಿದು ಸ್ಟಿಕ್ಕರ್ ನಾನು ಮಾಡ್ಕೊಂಡಿರೋದು. ಈ ಸ್ಟಿಕ್ಕರ್ ಬಂದ್ಬಿಟ್ಟು ನಾನು ಬಾಕ್ಸ್ ಮೇಲೆ ಪೇಸ್ಟ್ ಮಾಡಿ ಅದು ನಾನು ಈ ಆನ್ಲೈನ್ ಕಾಮ್ ಏನು ಬರುತ್ತೋ ಇ ಕಾಮರ್ಸ್ ಕಂಪನೀಸ್ಗಳು, ನೆಕ್ಸ್ಟು ಲೋಕಲ್ ಅಂಗಡಿಗಳೇನು ಬರುತ್ತೆ ಎಲ್ಲದಕ್ಕೂ ನಾನು ಸಪ್ಲೈ ಕೊಡ್ತಾ ಇದ್ದೆ. ಇದು ನಾನು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಇದಕ್ಕೆ ಪೇಸ್ಟ್ ಮಾಡಿ ಟೂ ಟ್ವೆಂಟಿ ಗ್ರಾಮ್ ಬರುತ್ತೆ ಸರ್ ಒಂದು ಬಾಕ್ಸಿಗೆ. ಈ ಬಾಕ್ಸ್ ಬಂದ್ಬಿಟ್ಟು ನನಗೆ ಟೂ ಏಯ್ಟೀನ್ ಅಂದರೆ almost sixteen to seventeen gram ಬರುತ್ತೆ ಈ ಬಾಕ್ಸು. ಈ ಬಾಕ್ಸಿಗೆ ಈ ಬಾಕ್ಸಿಗೆ two to two eighteen two twenty gram ನಾನು ಮಶ್ರೂಮ್ ಹಾಕ್ತೀನಿ. ಮಶ್ರೂಮ್ ಹಾಕಿ ಈ ಬಾಕ್ಸನ್ನು ನಾನು ರೀಟೇಲ್ಗೆ ಮತ್ತು ಹೋಲ್ಸೇಲ್ಗೆ ಸಪ್ಲೈ ಕೊಡ್ತೀನಿ. ನಾನು ರೀಟೇಲೇ ರೇಟ್ ಬೇರೆ ಇರುತ್ತೆ, ಹೋಲ್ಸೇಲ್ ಸಪ್ಲೈ ಸಪ್ಲೈ ರೇಟೇ ಬೇರೆ ಥರ ಇರುತ್ತೆ. ಯಾಕಂದರೆ ನಮಗಿಲ್ಲಿ ರೀಟೇಲ್ ಬಂದ್ಬಿಟ್ಟು ಒಂದು ಆಲ್ಮೋಸ್ಟ್ ಒಂದು seventy eight K G ten K G ನಮ್ಮ ಒಂದು ಕನಕಪುರ ಲೆವೆಲ್ಗೆ, ನಮ್ಮ ಸುತ್ತಮುತ್ತ ಲೋಕಲ್ಲು ಕೆಲವರು ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ, ಕೆಲವ್ರು ನಾವೇ ತೊಗೊಂಡೋಗಿ ಕೊಡ್ತೀವಿ. ಡೋರ್ ಡೆಲಿವರಿ ಕೂಡ ಇರುತ್ತೆ. ಅದಕ್ಕೆ ಸಪ್ರೇಟ್ ರೇಟ್ ಇರುತ್ತೆ, ಅದಕ್ಕೊಂದು ಒಂದು ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಜಾಸ್ತಿ ತೊಗೊತೀವಿ. ಅವರೇ ಬಂದರೆ ಅದೇನಿದೆ ನಾರ್ಮಲ್ ರೇಟ್ ಅದನ್ನು ಕೊಡ್ತೀವಿ. ಈ ಥರ ಇದೆ. ಈ ಕ ಇದು ಒಂದು ಪುನೆಟ್ ಬಾಕ್ಸ್ ಇದು ನಾರ್ಮಲಿ. ಇದು ನಾನು ಚಿಕ್ಕಪೇಟೆಯಿಂದ ತೊಗೊಂಬರ್ತೀನಿ. ಚಿಕ್ಕಪೇಟೆಯಿಂದ ತೊಗೊಬಂದು ಅಟ್ಲೀಸ್ಟ್ ಒಂದೊಂದು ಸಲ ತೊಗೊಂಡ್ರೆ ನಾನು ಎರಡು ಸಾವಿರ ಮೂರು ಸಾವಿರ ಒಂದು ಬಾಕ್ಸ್ ತೊಗೊಂಡ್ಬಿಡ್ತೀನಿ. ಇದು ಇದನ್ನು ಪ್ಯಾಕ್ ಮಾಡಿ ನಾನು ಇದ್ರೊಳಗಡೆ ಮಶ್ರೂಮ್ ಪ್ಯಾಕ್ ಮಾಡಿ ಇದನ್ನು ನಾನು ಸೇಲ್ ಮಾಡ್ತೀನಿ. ಇದು ನನ್ನ main company wholesale distribution company sir. ಇದು ಇದು ಕೂಡ ಜಿ ಎಸ್ ಟಿ ಕೂಡ ಆ್ಯಡ್ ಆಗಿದೆ. ಇದು ನಂಬರ್ ಹಾಕಿಲ್ಲ, ಜಿ ಎಸ್ ಟಿ ಆ್ಯಡ್ ಆಗಿದೆ.
ಅಂದ್ರೆ ನೆಕ್ಸ್ಟ್ ಸರ್, ಈ ಶೆಡ್ಡು ನಾನು ಮಾಡ್ಕೊಂಡಿರೋದು ಬಂದು ಆಲ್ಮೋಸ್ಟ್ ನಾನು ನೋಡಿರೋ ಪ್ರಕಾರ ಒಂದು ಮೂವತ್ತು ನಲ್ವತ್ತು ಶೆಡ್ ನೋಡಿದ್ದೀನಿ. ಈ ಶೆಡ್ಡಲ್ಲಿ ಬಂದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟು ಎಷ್ಟೋ ಜನ ಒಂದು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಖರ್ಚು ಮಾಡಿಕೊಂಡು ಅವ್ರು ಅದನ್ನ ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತಾರೆ. ನಾನು ನನ್ಗನ್ಸೋ ಪ್ರಕಾರ ಏನಪ್ಪ ಅಂದರೆ ಟೋಟಲ್ ವೇಸ್ಟ್ ಅದು. ಯಾಕಂದರೆ ನಾವು ಬಂಡವಾಳಕ್ಕೆ ದುಡ್ಡು ಹಾಕೊಂಡ್ರೆ ನಮ್ಗೆ ವರ್ಕೌಟ್ ಆಗೋದು. ನಾವು ಬಂಡವಾಳಕ್ಕೆ ದುಡ್ಡು ಹಾಕ್ತಾನೆ ಬರೀ ಇರೋದಕ್ಕೆ ಶೆಡ್ಗೆ ಅದಕ್ಕೆ ಬೇಕಾದ ಮ್ಯಾನುಫ್ಯಾಕ್ಚರಿಂಗ್ ನಾವು ಕಾಸ್ಟ್ ಜಾಸ್ತಿ ಹಾಕೊಂಡ್ಬಿಟ್ರೆ ನಮಗೆ ಪ್ರೊಡಕ್ಷನ್ ಮಾಡೋದಕ್ಕೆ ಅದಕ್ಕೆ ಕಾಸ್ಟ್ ನಮಗೆ ಕಡಿಮೆ ಆಗ್ಬಿಡುತ್ತೆ. ಈಗ ಹೆಂಗೆ ಅಂತಂದರೆ ಎಷ್ಟೋ ಜನ ಕುರಿ ಸಾಕ್ತೀನಿ ಅಂತ ಅಂದ್ಬಿಟ್ಟು ಕುರಿ ಶೆಡ್ ಮಾಡ್ತಾರೆ, ಬಟ್ ಕುರಿಗಳು ತಗೊಬರಕ್ಕೆ ದುಡ್ಡು ಇರಲ್ಲ ಅವ್ರ ಹತ್ರ. ಈಗ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಶೆಡ್ ಹಾಕಿರ್ತಾರೆ, ಬಟ್ ಕುರಿಗಳು ಹಾಕೋದಕ್ಕೆ ಒಂದು ಲಕ್ಷ ಎರಡು ಲಕ್ಷ ಹಿಂದೆ ಮುಂದೆ ನೋಡ್ಬಿಟ್ಟು ಬರೀ ಒಂದು ಲಕ್ಷ ಎರಡು ಲಕ್ಷ ಕುರಿಗಳು ಹಾಕೊಂತಾರೆ. ಅದೇ ಅವ್ರು ಆ್ಯಕ್ಚುಲಿ ಒಂದು ನಾ ಐದು ಲಕ್ಷ ಖರ್ಚು ಮಾಡಿ ಸಿಂಪಲಾಗಿ ಒಂದು ಶೆಡ್ ಹಾಕೊಂಡು ಹದಿನೈದು ಲಕ್ಷ ಕುರಿಗಳು ತೊಗೊಂಬಂದು ಹಾಕೊಂಡ್ರೆ ಅವ್ರಿಗೆ ಬೆನಿಫಿಟ್ ಜಾಸ್ತಿ ಆಗುತ್ತೆ, ಲಾಭ ಜಾಸ್ತಿ ಬರುತ್ತೆ. ನಾನು ಅದೇ ಕಾನ್ಸೆಪ್ಟ್ ಮೇಲೆ ನಾನೇನು ಮಾಡಿದೆ, ಕೆಳಗಡೆ ಬೇಸ್ಮೆಂಟ್ಗೆ ಏನು ಬೇಕೋ ಅದನ್ನು ಮಾಡ್ಕೊಂಡು ಈಗ ಈ ಕಾನ್ಸೆಪ್ಟ್ ನಾನು ಮಾಡಿರೋದು ಏನಕ್ಕೆ ಅಂತಂದರೆ, ಇನ್ ಕೇಸ್ ನನಗೆ ಇದೇನಾದ್ರು ಲಾಸ್ ಆಯಿತು ಅಂತ ಅಂದ್ಕೊಳ್ಳಿ, ಇನ್ the future ಮಾರೋಕ್ಕಾಗಿಲ್ಲ, ಏನಾದ್ರು ಸೇಲ್ಸ್ ಕಡಿಮೆ ಆಯಿತು, ಮಾರ್ಕೆಟಿಂಗ್ ಡೌನ್ ಆಯಿತು ಅಂತಂದರೆ ಇದನ್ನ ನಾನು ರಿಮೂವ್ ಮಾಡಾಕ್ತೀನಿ. ನೆಕ್ಸ್ಟ್ ಇದ್ರಲ್ಲಿ ನಾನೇನು ಮಾಡ್ತೀನಿ, ರೇಷ್ಮೆ ಮಾಡ್ಕೊಬೋದು. ನಮ್ಮ ಕಡೆ ರೇಷ್ಮೆ ಮಾಡ್ತಾರೆ, ರೇಷ್ಮೆ ಮಾಡ್ಕೊಬೋದು. ಆ್ಯಂಡ್ the next ಇಲ್ಲ ಹಸುಗಳು ಸಾಕ್ಬೋದು, ಅದು ಇಲ್ಲ ಅಂತಂದರೆ ಕುರಿ ಫಾರ್ಮ್ ಮಾಡ್ಕೊಬೋದು, ಕೋಳಿ ಶೆಡ್ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಕೊಬೋದು ಇದರಲ್ಲಿ. ಆ ಪ್ಲಾನ್ಗೋಸ್ಕರ ನಾನೇನು ಮಾಡಿದೆ, ಇದಕ್ಕೆ ನಾನು ಕೆಳಗಡೆ ಬೇಸ್ಮೆಂಟ್ ಎಲ್ಲ ಮಾಡಿಕೊಂಡು ಸೊ ಓಪನ್ ಏರಿಯಾ ಸೈಡ್ ಎಲ್ಲ ಬಿಟ್ಕೊಂಡು ಇದು ಮೇಲ್ಗಡೆ ಶೀಟ್ ಹಾಕೊಂಡಿದ್ದೀನಿ ಅಷ್ಟೇ, ಬೇರೆ ಇನ್ನೇನು ಮಾಡ್ಕೊಳಕ್ ಹೋಗಿಲ್ಲ. ಇದು ನಾನು ಇದನ್ನೇ ನೀಟಾಗಿ ಏನೋ ಮಾಡ್ಕೊಂಡು ಜ ಸ್ವಲ್ಪ ಜೋರಾಗಿ ಮಾಡಬೇಕು ಅಂತ ಅಂದ್ರೆ ಕಮ್ಮಿ ಕಮ್ಮಿನೂ ಹದಿನೈದು ಲಕ್ಷ ಬೀಳುತ್ತೆ. ನಾನೀಗ ಮಾಡ್ಕೊಂಡಿರೋದೇ ಆಲ್ಮೋಸ್ಟ್ ಒಂದು ಒಂದು ಐದು ಲಕ್ಷದ ಒಳಗಡೆ ನಾನು ಖರ್ಚೆಲ್ಲ ಹಾಕಿ ಮಾಡ್ಕೊಂಡಿದ್ದೀನಿ. ಈಗ ಅದೇ ಇನ್ನೊಂದು ಹದಿನೈದು ಲಕ್ಷ ಅಂತ ಅಂದ್ರೆ ಇನ್ನು ಹತ್ತು ಲಕ್ಷ ನಾನು ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂತೇಳಿ ಬಿಸ್ನೆಸ್ ಮೇಲೆ ಹಾಕೊಂಡ್ರೆ ನನಗೆ ಇದು ಎಷ್ಟೋ ಈಸಿ ಆಗುತ್ತೆ. ಈಗ ಸದ್ಯದ ಪರ್ಪಸನ್ನ ಇದನ್ನ ಮಾಡಿದ್ದೀನಿ ಅಷ್ಟೇ. ಅಂಡ್ ನೆಕ್ಸ್ಟ್ ಮುಂದಕ್ಕೆ ನನಗೆ ಕಡಿಮೆ ವೆಚ್ಚದಲ್ಲಿ ಏನು ಮಾಡಬೇಕು ಅದನ್ನ ಮಾಡ್ಬೇಕು ಅಷ್ಟೇ ಸರ್ ನಾನು ಮಾಡಿದ್ದು. ಸರ್ ಆ್ಯಕ್ಚುಲಿ ಇದು ಅಣಬೆ ನಾನು ರೀಟೇಲ್ಗೆ ಬೇಕಾದರೂ ಕೊಡ್ತೀನಿ, ಇಲ್ಲ ಹೋಲ್ಸೇಲ್ಗೆ ಬೇಕಾದರೂ ಕೊಡ್ತೀನಿ, ಯಾವ ರೀತಿ ಬೇಕಾದ್ರೂ ತಗೋಬೇಕು. ನನಗೆ ರೀಟೇಲೇ ಡೈಲಿ ಇಲ್ಲ ಅಂದರೆ ಒಂದು ಹದಿನೈದು ಕೆ ಜಿ ಅಷ್ಟು ಇಲ್ಲಿ ಹೋಗುತ್ತೆ. ಲೋಕಲ್ ಸೇಲ್ಸು ನಾನು ಮಾಡ್ಕೊಂಡಿದ್ದೀನಿ ಸರ್, ಯಾಕಂದರೆ because of ನಾನು ಸ್ಟಾರ್ಟಿಂಗ್ ಮಾಡಿದ್ದೆ ಟ್ರಯಲ್ ಪರ್ಪಸ್ಸು, ಇದಲ್ಲದೆ ಇನ್ನೊಂದು ಬ್ಯಾಚ್ ಮಾಡಿದ್ದೆ ನಾನು. ಸೊ ಆ ಟೈಮಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಈಗ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ಪ್ಲಸ್ ನಾನು ಕೂಡ ನಿಮ್ಮನ್ನು ಅಪ್ರೋಚ್ ಮಾಡಿದ್ದೆ, ನೀವು ಬಂದು ನಂಗೆ ತುಂಬ ಖುಷಿಯಾಗಿದೆ. ಸೊ ನಿಮ್ಗೆ ಏನಾದರೂ ಹೋಲ್ಸೇಲರ್ ಯಾರಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಸರ್, ಬೇಕಾದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀನಿ. ನನ್ನ ಕಾಂಟ್ಯಾಕ್ಟ್ ನಂಬರ್, ನನ್ನ ಹೆಸರು ಮನುಕುಮಾರು, ಅಣಬೆ ಬೆಳೀತಾ ಇದ್ದೀನಿ, ಕನಕಪುರ ತಾಲೂಕು. ನನ್ನ ಕಾಂಟ್ಯಾಕ್ಟ್ ನಂಬರ್ ತೊಗೊಳ್ಳಿ, nine six double one two four three one six nine. ಇದಕ್ಕೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಎಷ್ಟು ಕೆ ಜಿ ಬೇಕಾಗುತ್ತೆ ಅಂತ ಹೇಳಿದ್ರೆ ನನ್ನ ಟೈ ನನ್ನ ಒಂದು ಫಾರ್ಮಿಂಗಲ್ಲಿ ನನ್ನ ಅವತ್ತು ಕಟಾವ್ಗೆ ಎಷ್ಟು ಸಿಗುತ್ತೆ ಅದನ್ನು ನೋಡಿ ಮ್ಯಾನೇಜ್ ಮಾಡಿ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ಸರ್. ಪ್ಲಸ್ ಇನ್ನೊಂದು, ಯಾರಿಗಾದರೂ ನಾನೊಂದು ಬಿಸ್ನೆಸ್ ಮಾಡ್ತೀನಿ ಸರ್, ನನಗೊಂದು ಬದುಕು ಕಟ್ಕೊತೀನಿ, ನನಗೊಂದು ಏನೋ ಟ್ರೈನಿಂಗ್ ಬೇಕು ಸರ್, ಇದ್ರ ಬಗ್ಗೆ ಸ್ವಲ್ಪ ಬ್ರೀಫಾಗಿ ನಂಗೆ ಟ್ರೈನಿಂಗ್ ಕೊಡಿ ಅಂತಂದರೆ ಟ್ರೈನಿಂಗ್ ಬೇಕಾದ್ರೂ ನಾನು ಅರೇಂಜ್ ಮಾಡಿ ಕೊಡ್ತೀನಿ. ಅದಕ್ಕೆ ಇಂಥ ಡೇಟ್ ಇಂಥ ಡೇಟ್ ಅಂತೇಳಿ ಅನೌನ್ಸ್ಮೆಂಟ್ ಮಾಡ್ಕೊತೀನಿ. ಯಾಕಂದರೆ ನಾನು ಟ್ರಯಲ್ ಪರ್ಪಸ್ ಮಾಡ್ತಾ ಇರೋದ್ರಿಂದ ನಾನು ಯಾರಿಗೂ ಏನು ಎಂಟರ್ಟೈನ್ ಮಾಡೋಕ್ಕೆ ಹೋಗಿರಲಿಲ್ಲ. ನೆಕ್ಸ್ಟ್ ಪಾಪ ಯಾರಾದರೂ ಏನಾದರೂ ಮಾಡ್ಕೊತೀವಿ ಅಂತ ಅಂದ್ರೆ, ಯಾಕಂದ್ರೆ ನಾವು ಹಂಗೆ ಹೋಗಿ ಕಲ್ತ್ಕೊಂಡಿದ್ದು, ಅವ್ರ ಸ್ವಂತ ಸ್ವಾವಲಂಬನೆಯಾಗಿ ನಾವು ಇಂಡಿಪೆಂಡೆಂಟ್ ಆಗಿ ನಾವು ಬದುಕಬೇಕು ಅನ್ನೋ ಆಸೆ ಇರೋರಿಗೆ ನಾವು ಖಂಡಿತವಾಗ್ಲೂ ಮಾಡ್ತೀವಿ ಸರ್. ಯಾಕಂದರೆ ಇನ್ನೂ ನಾಲ್ಕು ಜನ ಕಲ್ತ್ಕೊಂಡು ಆ ಒಂದು ಲೋಕಲ್ ಸೇಲ್ಸ್ ಏನಿದೆಯೋ ಆ ಲೋಕಲ್ ಸೇಲ್ಸ್ ಕೂಡ ಅವ್ರು ಮಾಡ್ಕೊಂಡು ಹೋಗ್ಲಿ. ಯಾಕಂದರೆ ನಾವೀಗ ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೊತಾ ಇದೀವಿ ನಮ್ಮ ಕರ್ನಾಟಕಕ್ಕೆ.
ಈಗ ಈಗ ಮಹಾರಾಷ್ಟ್ರ ಪುಣೆ ಕಡೆಯಿಂದೆಲ್ಲ ನಮ್ಗೆ ಇಂಪೋರ್ಟ್ ಆಗ್ತಾ ಇದೆ ಅಂತಂದ್ರೆ ನಮ್ಮ ಲೋಕಲ್ ಸೇಲ್ಸಲ್ಲೇ ನಮಗೆ ನಮ್ಮ ಜ ಯುವಕರು ಕೂಡ ಅವರೇ ಒಂದು ಸ್ವಾವಲಂಬನೆಯಾಗಿ ಒಂದು ಬಿಸ್ನೆಸ್ ಕಟ್ಕೊಳ್ಳಿ. ಪ್ಲಸ್ ನಾವ್ಯಾಕೆ ನಮ್ಮವರೇ ಬೆಳೆಯೋರು ಇರ್ಬೇಕಾದ್ರೆ ಅವ್ರಿಗೆ ಒಂದು ಟ್ರೈನಿಂಗ್ ಕೊಟ್ಟು ಮಾಡಬೇಕು ಅಂತೇಳಿ ಗೌ ನಮ್ಮ ಗೌರ್ಮೆಂಟ್ ಗೌರ್ಮೆಂಟ್ ಆಫ್ ಕರ್ನಾಟಕ ಏನಿದೆ ಅವರು ಕೂಡ ಸಪೋರ್ಟ್ ಮಾಡಿ ಅದಕ್ಕೆ ಅಂತ ಒಂದು I H R company ಇದೆ. ನಮ್ಮ ಬೆಂಗಳೂರಲ್ಲಿ ಹುಳಿಮಾವು ಹತ್ರ ಒಂದಿದೆ. ನೆಕ್ಸ್ಟ್ ನಿಮಗೆ I H ಆರು ಹೆಸರುಘಟ್ಟ ಹತ್ರ ಒಂದಿದೆ. ನೀವು ಅಲ್ಲೂ ಕೂಡ ಟ್ರೈನಿಂಗ್ ತೊಗೊಬೋದು. ಇನ್ ಕೇಸ್ ಅಲ್ಲಿ ಕೊಟ್ಟಿಲ್ಲ ಅಂದರೆ ಫುಲ್ಲು ಪ್ರಾಕ್ಟಿಕಲ್ ನಿಮ್ಮ ಕೈಲಿ ಏನಿದೆಯೋ, ನಾನು ನಿಮ್ಗೆ ಏನು ಹೇಳಿದ್ದೇನೆ ವಿಡಿಯೋದಲ್ಲಿ ಫುಲ್ಲು ಹುಲ್ಲು ಚಾಫ್ ಕಟ್ಟರಿಂದ ಹಿಡಿದು ಅಪ್ ಟು ನಿಮಗೆ ಮಶ್ರೂಮ್ ಬರೋವರೆಗೂ ಕೂಡ ನಾನು ನಿಮ್ಗೆ ಟ್ರೈ ಟ್ರೈನಿಂಗ್ ಕೊಡ್ತೀನಿ. ಅದಕ್ಕೆ ಎಷ್ಟು ದಿನ ಇಲ್ಲ ಏನು ಕತೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ನೆಕ್ಸ್ಟ್ ಕಾಂಟ್ಯಾಕ್ಟ್ ಮಾಡಿದಾಗ ಹೇಳ್ತೀನಿ. ಯಾಕಂದರೆ ನಿಮ್ಗೆಲ್ಲ ಪ್ರೊಸೆಸ್ಸು ಕೂಡ ನಿಮಗೆ ಎಲ್ಲ ಪ್ರಾಕ್ಟಿಕಲ್ ನಿಮ್ಮ ಕೈಲೇ ನಾನು ಮಾಡಿಸೋದ್ರಿಂದ ಅದು ನಿಮ್ಗೊಂದು ಐಡಿಯಾ ಬರುತ್ತೆ, ಅದು ಎಷ್ಟು ರಿಸ್ಕ್ ಇದೆ, ಅದೆಷ್ಟು ಬೆನಿಫಿಟ್ ಬರುತ್ತೆ, ಅದರಿಂದ ಎಷ್ಟು ಲಾಸ್ ಆಗ್ಬೋದು, ಏನು ಮಾರ್ಕೆಟಿಂಗ್ ಸೇಲ್ಸ್ ಹೇಗೆ ಬರುತ್ತೆ ಎಲ್ಲ ನೀವು ಮಾಡ್ಕೊಬೋದು. ಪ್ಲಸ್ ಇದು ನೀವು ಕರೆಕ್ಟಾಗಿ ಮಾಯ್ಶ್ಚರ್ ಮೇಂಟೈನ್ ಮಾಡಬೇಕು, ಎಲ್ಲ ಇರಬೇಕು. ನೋಡಿ ಈ ಥರ ಟೆಂಪ್ರೇಚರ್ ಮಿಷಿನ್ ಇದೆ ಇದು. ಈ ಮಿಷಿನಲ್ಲೇ ನಾವು ಆ್ಯಕ್ಚುಲಿ ಬಿಲೋ ಸೆವೆಂಟಿ ಏನು ಬರುತ್ತೆ, ಬಿಲೋ ಸೆವೆಂಟಿ ಹೊರಗೆ ಬಿಡಬಾರ್ದು ಇದನ್ನ. ಏನಿದ್ರೆ ಸೆವೆಂಟಿ ಮೇಲೆ ಇರಬೇಕು. ಅದಕ್ಕೆ ನಾನು ಮೇಲ್ಗಡೆ ಎಲ್ಲ ತೆಂಗಿನ ಗರಿ ಮತ್ತು ಏನು ಇದನ್ನೆಲ್ಲ ಹಾಕಿದ್ದೀನಿ. ಇಲ್ಲೆಲ್ಲ ಹೊರಗಡೆಯಿಂದ ತೆಂಗಿನ ಗರಿ ಹಾಕಿದ್ದೀನಿ ನಾನು. ನೆಕ್ಸ್ಟು ಫಸ್ಟು ಗೋಣಿ ಚೀಲ ಹಾಕಿ ತೆಂಗಿನ ಗರಿ ಹಾಕಿದ್ದೀನಿ. ಯಾಕಂದ್ರೆ ನಿಮಗೆ ಅದ್ರ ಮೇಲ್ಗಡೆ ಸ್ಪ್ರಿಂಕ್ಲರ್ ಹಾಕಿದ್ದೀನಿ. ಯಾವಾಗಲೂ ನಿಮಗೆ ರೊಟೇಟ್ ಆಗ್ತಾ ಇರುತ್ತೆ ಸ್ಪ್ರಿಂಕ್ಲರು. ಅವಾಗ ನಿಮಗೆ ಆಲ್ಮೋಸ್ಟ್ ಇಲ್ಲ ಅಂದ್ರೂ ಕೂಡ ನಿಮಗೆ ಮಾಯ್ಶ್ಚರ್ ಡೌನ್ ಡೌನ್ ಆಗಕ್ಕೆ ಬಿಡಲ್ಲ. ಟೆಂಪ್ರೇಚರ್ ನಿಮಗೆ ಒಂದು ಇಪ್ಪತ್ತ್ಮೂರು ಇಪ್ಪತ್ತೆರಡು ಈ ಥರನೇ ಟೆಂಪ್ರೇಚರ್ ನಿಮಗೆ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಇವತ್ತು ಇಪ್ಪತ್ತಾರು ಇಪ್ಪ ಇಪ್ಪತ್ತೇಳು ಡಿಗ್ರಿ ಅಂತಂದರೆ ನಾನು ಇವತ್ತು ಮಳೆ ಬಂತು, ಆ ಒಂದು ಕಾನ್ಸೆಪ್ಟ್ ನಾನೇನು ಇದನ್ನು ಬಿಡಕ್ಕೆ ಹೋಗಿಲ್ಲ. ಮೇಲ್ಗಡೆ ಏನದು ಸ್ಪ್ರಿಂಕ್ಲರ್ ಆನ್ ಮಾಡೋಕ್ಕೆ ಹೋಗಿಲ್ಲ, ಅದು ಹಂಗೆ ಬಿಟ್ಬಿಟ್ಟಿದ್ದೆ. ಸೊ ಬರ್ತಾ ಇದೆ. ಇದು ಟ್ರಯಲ್ ಪರ್ಪಸ್ ಮಾಡಿರೋದು ನಾನು. ಇನ್ the next ಕೂಡ ಇನ್ನು ಆಲ್ಮೋಸ್ಟ್ ಇನ್ನೊಂದು ಇನ್ನೊಂದು ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ನಿಮಗೆ ಇನ್ನು ದೊಡ್ಡದಾಗಿ ಮಾಡೋ ಪ್ಲಾನ್ಸ್ ಎಲ್ಲ ರೆಡಿ ಆಗಿದೆ. ಬ್ಯಾಗ್ಸ್ ಎಲ್ಲ ಫುಲ್ಲು ಈ ಆಲ್ಮೋಸ್ಟ್ ಈ ಒಂದು ಇದರಲ್ಲೆಲ್ಲ ಒಂದು ಒಂದು ಹೆಂಗೆ ಇಲ್ಲ ಅಂದ್ರೂ ಕೂಡ ಒಂದು ಎರಡು ಸಾವಿರ ಬ್ಯಾಗ್ ಮೇಲೆ ನಾನು ಇಲ್ಲಿ ಹಾಕೋ ಪ್ಲಾನಲ್ಲಿ ಇದ್ದೀನಿ. ಇನ್ನೊಂದು ಸ್ವಲ್ಪ ದಿನ ಸ್ವಲ್ಪ ದೊಡ್ಡದಾಗಿ ಆಗುತ್ತೆ. ಯಾಕಂದ್ರೆ ಟ್ರಯಲ್ ಪರ್ಪಸ್ ಮುಗ್ದಿದೆ. ಇನ್ನು ನೆಕ್ಸ್ಟು ಇದು ದೊಡ್ಡ ಬಿಸ್ನೆಸ್ ಮಾಡ್ಕೊಳ್ಳೋಕೆ ಅಂತ ಮಾಡಿದ್ದೆ. ಅದು ನನ್ನ ಒಂದು ಕನಸು ಏನಿತ್ತು, ಏನಾದರೂ ಒಂದು ಮಾಡಬೇಕು ಒಂದು ಬಿಸ್ನೆಸ್ ಅಂತೇಳಿ ನಿನ್ನೆ ನಾನೀಗ ಅದನ್ನು ಮಾಡ್ಕೊಂಡಿದ್ದೀನಿ ಸರ್. ಯಾರಾದರೂ ಬೇಕಾದರೆ ಮಶ್ರೂಮ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಟ್ರೈನಿಂಗ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. Thank you, ನಮಸ್ಕಾರ.